ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ರಾಜ್ಯದ ಜನ ಧ್ವನಿ ಎತ್ತಲೇಬೇಕಾಗಿರುವಂತಹ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಓರ್ವ ಶಾಸಕನ ಕ್ರೌರ್ಯಕ್ಕೆ, ಓರ್ವ ಶಾಸಕನ ದರ್ಪಕ್ಕೆ ನಮ್ಮ ರಾಜ್ಯದವರೇ, ನಮ್ಮ ಉತ್ತರ ಕರ್ನಾಟಕ ಭಾಗದ ಹೆಚ್ಚು ಕಡಿಮೆ 60 ಕುಟುಂಬ ಇವತ್ತು ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ. ಆ ಶಾಸಕ ಯಾರು ಅಂದ್ರೆ RR ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ munirathna. Munirathna ಆ ಅಹಂಕಾರಕ್ಕೆ, ದರ್ಪಕ್ಕೆ ಇವತ್ತು 60 ಕುಟುಂಬ ನರಳಾಡುವಂತ ಪರಿಸ್ಥಿತಿ ಎದುರಾಗಿದೆ. ಏನ್ ವಿಚಾರ ಅಂತ ಹೇಳ್ತಾ ಹೋಗ್ತೀನಿ. ನಾನೀಗ ಇರುವಂತಹ ಸ್ಪಾಟ್ ಇದು RR ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ, ತೀರಾ ಪೀಣ್ಯಕ್ಕೆ ಸಮೀಪ ಅಕ್ಕಮಹಾದೇವಿ ಲೇಔಟ್ ಅಂತ ಹೇಳಿ ಕರಿತೀವಿ. ಇದು ಸರ್ಕಾರಿ ಜಾಗ, ಇದು ನಾನಿರುವಂತ ಜಾಗ ಇದೆಯಲ್ಲ, ಸರ್ಕಾರಿ ಜಾಗ ಇದು. ಈ ಸರ್ಕಾರಿ ಜಾಗದಲ್ಲಿ ಹೆಚ್ಚು ಕಡಿಮೆ 10ರಿಂದ 15 ವರ್ಷಗಳಿಂದ ಉತ್ತರ ಕರ್ನಾಟಕ ಭಾಗದ 60ರಿಂದ 70 ಕುಟುಂಬಗಳು ಶೆಡ್ ಅನ್ನ ಹಾಕೊಂಡು ವಾಸ ಮಾಡ್ತಾ ಇದ್ದಾರೆ. ಅಂದ್ರೆ ಸಣ್ಣ ಸಣ್ಣದಾಗಿ ಶೆಡ್ ಅನ್ನ ಹಾಕೊಂಡು ಇಲ್ಲಿ ಸುತ್ತಮುತ್ತ ಕಟ್ಟಡಕ್ಕೆ ಕೆಲಸಕ್ಕೆ ಹೋಗೋದು ಅಥವಾ ಬೇರೆ ಬೇರೆ ಕೆಲಸಕ್ಕೆ ಹೋಗೋದು ಇಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಇವರನ್ನ ಯಾರು ಪ್ರಶ್ನೆ ಮಾಡೋದಕ್ಕೆ ಬಂದಿಲ್ಲ. ಇದೇ munirathna ಎಲೆಕ್ಷನ್ ಟೈಮ್ನಲ್ಲಿ ಇವರ ಬಳಿಗೆ ಬರ್ತಾ ಇದ್ರು, ಇವರ ಕಾಲಿಗೆ ಬೀಳ್ತಾ ಇದ್ರು, ಇವರ ಕೈ ಹಿಡ್ಕೊಳ್ತಾ ಇದ್ರು. ದಯವಿಟ್ಟು ನನಗೆ ಓಟ್ ಹಾಕಿ, ನಿಮ್ ಮುಂದಿನ ದಿನಗಳಲ್ಲಿ ಏನೋ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತೀನಿ ಅಥವಾ ಇಲ್ಲೇ ಏನಾದ್ರೂ ಶಾಶ್ವತವಾಗಿ ವ್ಯವಸ್ಥೆಯನ್ನ ಮಾಡ್ಕೊಳ್ತೀನಿ, ಈ ರೀತಿಯಾಗಿ ಪೊಳ್ಳು ಭರವಸೆಯನ್ನ ಕೊಟ್ಟು ಹೋಗ್ಬಿಟ್ಟಿದ್ರು munirathna. ಹೀಗೆ ಜನ ಕೂಡ ತಮ್ಮ ಪಾಡಿಗೆ ತಾವಿಲ್ಲಿ ವಾಸ ಮಾಡ್ಕೊಂಡು ಬದುಕನ್ನ ಸಾಗಿಸ್ತಾ ಇದ್ರು. ಹೀಗಿದ್ದಾಗ್ಲೇ ಸೋಮವಾರ ಬೆಳಿಗ್ಗೆ ಹೆಚ್ಚು ಕಡಿಮೆ 11 ಗಂಟೆಯ ಸುಮಾರಿಗೆ ಇವರೆಲ್ಲರೂ ಕೂಡ ಕೆಲಸಕ್ಕೆ ಹೋಗಿರ್ತಾರೆ. ಮನೆಯ ಗಂಡಸರೆಲ್ಲರೂ ಕೂಡ. ಮನೆಯಲ್ಲಿ ಒಂದಷ್ಟು ಹೆಣ್ಮಕ್ಳಿರ್ತಾರೆ, ಪುಟ್ಟ ಪುಟ್ಟ ಮಕ್ಳಿರ್ತಾರೆ. ಆಗ munirathna ಹಾಗೆ ಅವರ ಸಂಗಡಿಗರು, ಸ್ವತಃ munirathna ಹಾಗೆ ಅವರ ಸಂಗಡಿಗರು ಇದ್ದಕ್ಕಿದ್ದ ಹಾಗೆ ಇಲ್ಲಿಗೆ ಎಂಟ್ರಿ ಕೊಡ್ತಾರೆ. ಪುಡಿ ರೌಡಿಗಳ ರೀತಿಯಲ್ಲಿ JCBಯನ್ನ ತೆಗೆದುಕೊಂಡು ಬಂದು ಎಲ್ಲ ಶೆಡ್ಗಳನ್ನು ಕೂಡ ಅವಶೇಷ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶೆಡ್ ಎಲ್ಲವನ್ನು ಕೂಡ ನಿರ್ನಾಮ ಮಾಡಿ ಹಾಕಿಬಿಟ್ಟಿದ್ದಾರೆ. ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರು, ಆ ಮಕ್ಕಳನ್ನು ಕೂಡ ಹೊರಗಡೆ ಎಳೆದು ಹಾಕಿಬಿಟ್ಟಿದ್ದಾರೆ. ಮನೇಲಿ ಹೆಂಗಸರಿದ್ರು, ಆ ಹೆಂಗಸರನ್ನು ಕೂಡ ಹೊರಗಡೆ ಎಳೆದು ಹಾಕ್ಬಿಟ್ಟಿದ್ದಾರೆ. ಒಂದಷ್ಟು ಮಹಿಳೆಯರು munirathna ಕಾಲಿಗೆ ಬೀಳೋದಕ್ಕೆ ಹೋಗ್ತಾರೆ. ಆಗ munirathna ತೀರಾ ಕೆಟ್ಟದಾಗಿ ಮಾತಾಡ್ತಾರಂತೆ, ಹೋಗ್ರ ನಿಮ್ ನಿಮ್ ಊರಿಗೆ ಹೋಗ್ರ, ಉತ್ತರ ಕರ್ನಾಟಕ ಭಾಗದವ್ರು ಇಲ್ಲ ಯಾಕೆ ಬಂದು ಬಿದ್ದಿದ್ದೀರಿ, ಈ ರೀತಿಯಾಗಿ munirathna ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗೆ ಮನೆಯಲ್ಲಿದ್ದಂತ ಯಾವುದೇ ಪಾತ್ರೆ ಇನ್ನಿತರ ವಸ್ತುಗಳು ಯಾವುದನ್ನು ಕೂಡ ಹೊರಗಡೆ ತಗೊಳ್ಳೋಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಈ ರೀತಿಯಾಗಿ munirathna ಅಕ್ಷರಶಃ ಈ ಬಡ ಜನರ ಮೇಲೆ ದರ್ಪವನ್ನ ತೋರ್ಬಿಟ್ಟಿದ್ದಾರೆ. ಈಗ ಜನರ ವಾದ ಏನು? ಜನ ಹೇಳ್ತಾ ಇರೋದು ಈ ಜಾಗ ನಮಗೇನು ಪರ್ಮನೆಂಟ್ ಆಗಿ ಬೇಕು ಅಂತಲ್ಲ, 10ರಿಂದ 15 ವರ್ಷಗಳಿಂದ ನಾವಿಲ್ಲಿ ವಾಸ ಇದ್ದೇವೆ, ಅದೇ ಮುನಿರತ್ನಗೆ ಓಟ್ ಹಾಕೊಂಡು ಬರ್ತಾ ಇದ್ದೇವೆ, ಅದೇ ಮುನಿರತ್ನನ ಶಾಸಕರಾಗಿ ಆರಿಸ್ಕೊಂಡು ಬರ್ತಾ ಇದ್ದೇವೆ, ಅದೇ munirathna ನಮಗೆ ಭರವಸೆಯನ್ನ ಕೊಡ್ತಾ ಇದ್ರು. ಅಟ್ಲೀಸ್ಟ್ ನಮಗೆ ಒಳಗಡೆ ಇದ್ದಂತ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಿಕ್ಕೆ ಒಂದು 3ರಿಂದ 4 ದಿನಗಳ ಕಾಲ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ನಾವು ಬೇರೆ ಕಡೆ ಹೋಗ್ತಾ ಇದ್ವಿ. ಆದ್ರೆ ಒಂದು ಸಣ್ಣ ನೋಟಿಸ್ ಕೊಟ್ಟಿಲ್ಲ ಅಥವಾ ನಮಗೊಂದು ಸಣ್ಣದಾಗಿ ಇನ್ಫಾರ್ಮ್ ಕೂಡ ಮಾಡಿಲ್ಲ. ಇದ್ದಕ್ಕಿದ್ದ ಹಾಗೆ ಬಂದು ಈಗ ನೆಲಸಮ ಮಾಡ್ಬಿಟ್ರೆ ನಾವು ಏನಾಗ್ಬಿಡ್ಬೇಕು? ಅದು ಕೂಡ ನಾವು ಹೊರ ರಾಜ್ಯದವರಲ್ಲ, ಎಲ್ಲೋ ತಮಿಳುನಾಡಿಂದಲೋ ಕೇರಳದಿಂದಲೋ ಆಂಧ್ರ ಪ್ರದೇಶದಿಂದಲೋ ಬಂದು ಇಲ್ಲಿ ಬದುಕನ್ನ ಕಟ್ಕೊಂಡಿಲ್ಲ. ನಾವು ಇದೇ ರಾಜ್ಯದವರು, ಇದೇ ನೆಲದವರು. ಹಾಗೆ ಈ ಬೆಂಗಳೂರು ಇದೆಯಲ್ಲ ಯಾರಪ್ಪನ ಸ್ವತ್ತು ಕೂಡ ಅಲ್ಲ.
ನಾವು ನಮ್ಮದೇ ಆದಂತ ರೀತಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಬದುಕನ್ನ ಕಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ನಾವೆಲ್ಲರೂ ಕೂಡ ಹೊತ್ತಿನ ತುತ್ತಿಗೆ ಒದ್ದಾಡುವಂತವರು. ಓರ್ವ ಶಾಸಕನಾದಂಥವನು ಬದುಕನ್ನ ಉದ್ಧಾರ ಮಾಡಬೇಕೆ ಹೊರತಾಗಿ ಹೀಗೆ ಬದುಕನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡಬಾರ್ದು ಎನ್ನುವಂತ ಮಾತನ್ನ ಜನ ಹೇಳ್ತಿದ್ದಾರೆ. ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಒಂದಷ್ಟು ಹಣವನ್ನ ಕೂಡಿಟ್ಟಿದ್ರು ಅವ್ರು. ಒಬ್ರೊಬ್ರು ಮನೇಲಿ 20,000ನೋ 25,000ನೋ 30,000ನೋ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗೋಕೆ ಬಿಟ್ಟಿಲ್ಲ. ನೋಡಿ, ಗಮನಿಸ್ತಾ ಇದ್ದೀರಿ, ಎಲ್ಲವೂ ಕೂಡ ಆ ಕಂಪ್ಲೀಟ್ ಮಣ್ಣಡಿಗಳಲ್ಲಿ ಹೋಗ್ಬಿಟ್ಟಿದೆ. ಹಾಗೆ ಒಂದಷ್ಟು ಪಾತ್ರೆ ಪಗಡೆ, ಪ್ರತಿನಿತ್ಯಕ್ಕೆ ಬೇಕಾದಂತ ಒಂದಷ್ಟು ವಸ್ತುಗಳು ಅದು ಕೂಡ ಮಣ್ಣಲ್ಲಿ ಎಲ್ಲವೂ ಕೂಡ ಹೂತೋಗ್ಬಿಟ್ಟಿದೆ. ಯಾವುದನ್ನು ಕೂಡ ತೆಗೆದುಕೊಂಡು ಹೋಗಕ್ ಬಿಟ್ಟಿಲ್ಲ. ಹಾಗೆ ಏನೋ ಕಷ್ಟಪಟ್ಟು ಇಷ್ಟು ವರ್ಷಗಳ ಕಾಲ ಸ್ವಲ್ಪ ಚಿನ್ನನೋ ಬೆಳ್ಳಿನೋ ಅಥವಾ ಇನ್ನೇನೋ ಒಂದಷ್ಟು ಆಭರಣಗಳನ್ನು ಅದನ್ನು ಮಾಡ್ಕೊಂಡಿದ್ರು, ಅದನ್ನು ಕೂಡ ತೆಗೆದುಕೊಂಡು ಹೋಗೋದಿಕ್ಕೆ ಬಿಟ್ಟಿಲ್ಲ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದೀಗ ನಿಜ ಜೀವನದಲ್ಲಿ ನಡೆದು ಹೋಗಿಬಿಟ್ಟಿದೆ. ಮುನಿರತ್ನ ಅಂದ್ಕೊಂಡಿದ್ರು ಅಂತ ಕಾಣುತ್ತೆ, ಈ ಜನ ನನ್ನ ವಿರುದ್ಧ ವಾಯ್ಸ್ ರೈಸ್ ಮಾಡೋದಿಲ್ಲ, ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಆದ್ರೆ ಜನ ಕೊನೆಯದಾಗಿ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟಂತ ಕಾರಣಕ್ಕಾಗಿ ಈ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಇಡೀ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ನಾನೊಂದು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ಏನಾಗಿದೆ ಏನು ಎತ್ತ ಅಂತ ಹೇಳಿ ಮಹಿಳೆಯರಿದ್ದಾರೆ, ಅವ್ರನ್ನು ಮಾತಾಡಿಸ್ತಾ ಹೋಗ್ತೀನಿ. ಏನಾಯ್ತು ಸೋಮವಾರ?
ಸೋಮವಾರ 10-11 ಗಂಟೆ ಆಗಿತ್ತು ಸರ್. ಎಲ್ಲ ಕಾಲೆಲ್ಲ ಒದ್ದು ಬಿಸಾಕಿ ಆಚೆ ಹೋಗಮ್ಮ ಅಂತ ಹೇಳಿದ್ರು. ನಾವು ಇರ್ರಿ ಸರ್, ನಾವು ಎಲ್ಲೇನೋ ಹೋಗ್ತೀವಿ ಬೇರೆ ಕಡೆ ಅಂತ ಹೇಳಿದೆ. ಅವ್ನು ಕೇಳಲಿಲ್ಲ. ಹೋಗಮ್ಮ ಅಂತಂದ್ಬಿಟ್ಟು ರೌಂಡ್ನೆಲ್ಲ ಒಳ ನುಗ್ಸ್ಬಿಟ್ಟು ಸಾಮಾನೆಲ್ಲ ಈಚೆಗೆ ಬಿಸಾಕಿದ ಸರ್. ಬಿಸಾಕ್ಬಿಟ್ಟು ಎಲ್ಲ ಹೋಗಿ ನೀನು ಆಚೆ ಹೋಗು, ನಾವೆಲ್ಲ ಬೀಳಿಸ್ಬಿಡ್ತೀವಿ ಅಂತ ಹೇಳಿದೆ. ಎಲ್ಲ ಅಕ್ಕಿ ಹಿಟ್ಟು ಎಲ್ಲ ಹಾಳಾಗಿದೆ ಸರ್. ನಮ್ಮ ಮನೆ ಎಲ್ಲ ದುಡ್ಡಿಟ್ಟಿರೋದು, ಈ ಚಿನ್ನ ಅದು ಎಲ್ಲ ಹೋಗಿದೆ ಸರ್. ಇವಾಗ ನಾವು ಎಲ್ಲಿ ಹೋಗಿ ಸಾಯೋದು, ಏನು ಮಾಡೋದು? ಬೀದಿಗೆ ಕುಂತಿದ್ದೀವಿ 3 ದಿವಸ ಆಯ್ತು. ಮಕ್ಳಿಗೆ ಊಟ ಇಲ್ಲ, ಏನಿಲ್ಲ, ಬಟ್ಟೆ ಇಲ್ಲ, ಏನು ನೀರಿಲ್ಲ, ಕುಡಿಯೋ ನೀರು ಕೂಡ ಎಲ್ಲ ಚೆಲ್ಬಿಟ್ಟು ತಳ್ಳಿಬಿಟ್ಟು ಹೋಗಿದ್ದಾರೆ. ಎಲ್ಲ ಭಾಳ ಕಷ್ಟದಲ್ಲಿದ್ದೀವಿ ಸರ್. ಅವನಿಗೆ ಎಂದಲ್ಲ ಒಂದಿನ ಬಂದೇ ಬರುತ್ತೆ ನಮ್ಮ ಥರ ಕಷ್ಟ.
ಇಲ್ಲಿ ನೀವು ಯಾವ ಭಾಗದವರು? ಅಂದ್ರೆ ಉತ್ತರ ಕರ್ನಾಟಕ ಯಾವ ಭಾಗದವ್ರು ನೀವು?
ನಾವು ಯಾದಗಿರಿ ಸರ್, ಸುರಪುರ ತಾಲೂಕು.
ಹೆಚ್ಚು ಕಡಿಮೆ ಎಷ್ಟು ವರ್ಷಗಳಿಂದ ಇದ್ದೀರಿ ಇಲ್ಲಿ?
10 ವರ್ಷದಿಂದ ಇದೆ ಸರ್. ಇಲ್ಲಿಗೆ ಬಂದು 10 ವರ್ಷ ಆಯ್ತು. ಆ ಕಡೆ ಇದ್ವಿ, ಇಲ್ಲಿಗೆ ಬಂದು 10 ವರ್ಷ ಆಯ್ತು ಸರ್.
ಏನೇನ್ ಕೆಲಸ ಮಾಡ್ತಾ ಇದ್ರಿ?
ಎಲ್ಲ ಗಾರೆ ಕೆಲಸನೇ ಸರ್. ಎಲ್ಲ ಗಾರೆ ಕೆಲಸ ಮಾಡೋದು.
ಈ ಎಲೆಕ್ಷನ್ ಟೈಮಲ್ಲಿ ಇದೇ ಮುನಿರತ್ನ ಬರ್ತಿದ್ರಾ?
ಹಾಂ, ಬರ್ತಿದ್ರು ಸರ್, ಕಾಲು ಬಿದ್ಕಂತ ಬರ್ತಿದ್ರು ಸರ್ ಅವರು.
ಮುನಿರತ್ನ.
ಹಾಂ, ಬಂದ್ಬಿಟ್ಟು ಎಲ್ಲ ಮಾತಾಡ್ತಿದ್ರು, ನಾವು ಉತ್ತರ ಕೊಡ್ತಿದ್ವಿ, ಏನೋ ಒಂದು ಹೋಗ್ತಿದ್ರು ಸರ್ ಅವರು.
ಅಂದ್ರೆ ಓಟ್ ಹಾಕ್ತಿದ್ರು ಅವರಿಗೆ?
ಹಾಂ, ಅವ್ರಿಗೆ ಆಗ್ತದೆ ಸರ್, ಅವ್ರಿಗೆ ಆಗ್ತಿದ್ವಿ, ಅವ್ರಿಗೆ ಆಗ್ತದೆ ಸರ್.
ಓಟ್ ಹಾಕಿ ತಪ್ಪಿಗೆ ಈಗ ನಿಮ್ಮನ್ನ ಈ ಸ್ಥಿತಿಗೆ ತಂದ್ರು.
ಹಾಂ, ಇವಾಗ ನಮಗೆ ಓಟ್ ಹಾಕಿರೋ ತಪ್ಪಾಗಿದೆ ಸರ್. ನಾವು ಓಟ್ ಹಾಕಿರೋದ ಭಾಳ ತಪ್ಪಾಗಿದೆ.
ಒಂದು ಸಣ್ಣ ನೋಟಿಸ್ ಕೊಟ್ಟಂಗಿಲ್ಲ ಅನ್ಸತ್ತೆ.
ಹಾಂ, ಹ್ಞೂ ಸರ್.
ಅಂದ್ರೆ ನೀವು ಬಿಟ್ಟು ಹೋಗಿ ಅಂತ ಮೊದ್ಲೇನೆ ಇನ್ಫಾರ್ಮ್ ಮಾಡಿರ್ಲಿಲ್ಲ?
ಏನು ಹೇಳಿಲ್ಲ ಸರ್, ಒಂದು ಮಾತು ಏನು ಹೇಳಿಲ್ಲ ಅವ್ರು ನಮ್ಗೆ. ಹಾಂ, ಖಾಲಿ ಮಾಡ್ರಿ ಅಂತ ಏನು ಹೇಳಿಲ್ಲ.
ಮನೇಲಿ ಏನು ಸಣ್ಣ ಸಣ್ಣ ಮಕ್ಳಿದ್ರ ಮನೇಲಿ?
ಹಾಂ, ಎಲ್ಲ ಇದ್ರು ಸರ್, ಎಲ್ಲ ಮಕ್ಳು ಇದ್ರು, ಸಣ್ಣ ಸಣ್ಣ ಮಕ್ಕಳೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದವು. ಎಲ್ಲ ತಳ್ಳಿಬಿಟ್ಟು ಜೋಳಿಗೆಲ್ಲಿ ಹಾಕಿದ ಮಕ್ಕಳನ್ನು ಬಿಟ್ಟಿಲ್ಲ. ಭಾಳ ಕಷ್ಟ ಮಾಡ್ಬಿಟ್ಟು ಹೋಗಿದ್ದಾನೆ ಸರ್ ಸೋಮವಾರ. ಮಕ್ಕಳನ್ನ ತೆಗಿತೀವಿ ಅಂದ್ರೆ ಬಿಟ್ಟಿಲ್ಲ.
ಅಲ್ಲಿ ಒಬ್ರು ಹೇಳ್ತಾ ಇದ್ರು ಕಾಲಿಗೆ ಬಿದ್ರು, ಆದ್ರೆ ಕಾಲಿಗೆ ಬಿದ್ರು ಒದ್ ಬಿಟ್ರು.
ಕಾಲೆಲ್ಲ ಒದ್ದಿದ್ದಾರೆ ಸರ್, ಒದ್ದಿದ್ದಾರೆ, ಎಲ್ಲ ಒದ್ದಿದ್ದಾರೆ, ತಳ್ಳಿದ್ದಾರೆ, ಎಲ್ಲ ಸಾಮಾನೆಲ್ಲ ಹೊರಗಡೆ ಬಿಸಾಕಿದ್ದಾರೆ. ಒಂದು ಸಾಮಾನು ಕೂಡ ಇಲ್ಲ ಸರ್, ಅಡಿಗೆ ಮಾಡ್ಕೊಂಡು ಉಣಕ್ಕೆ ಊಟ ಏನಿಲ್ಲ. ಹಾಂ, ಎಲ್ಲ ಭಾಳ ಕಷ್ಟ ಮಾಡಿ ಹೋಗಿದ್ದಾನೆ ಸರ್.
ಏನಂದ್ರಮ್ಮ munirathna ಇಲ್ಲಿಗೆ ಬಂದಾಗ?
ಏನಂತಾರ ಸರ್, ಮತ್ತೆ ಅದೇ ನನ್ನ ಸಚಿ ಮಾತಾಡ್ತಾ ಅದೇ ಮಾತಾ, ಮತ್ತೆ ನಾ ಬೇರೆ ಮಾತಾಡ್ಲೆ.
ನೀನ್ ಆಡಂಗ ಆಡು ಮಾತು.
ಬಂದು ನಾವು ಕೆಲ್ಸಕ್ಕೆ ಹೋಗಿವಿ ಸರ್. ಪುಕ್ಲೇನಿ ಎರಡು ಪುಕ್ಲೇನಿ ತಂದು ಹಚ್ಚಾರ್ರಿ, ಯಾರು ಇಲ್ರಿ. ಬಂದು ಹಚ್ಚಿಬಿಟ್ಟು ಆಚೆ ಕಲಸ ಮಾಡಿಬಿಟ್ರಿ. ನಾವಿದ್ರ ಅಲ್ಲಿದ್ದ ದಗದಿಲ್ದ ಬಂದೀವ್ರಿ. ಬಂದು ಅವನು ಆರು ಹಚ್ಚಿದಾಗ ನಾವ್ ಏನ್ ಮಾತಾಡ್ಬೇಕ್ರಿ, ಸುಮ್ಮನೆ ನಿಂತು ಬಿಟ್ಟಿವಿ.
ಮಾತಾಡ್ಬಾರ್ದು, ದೂರ ದೂರ ನಿಂತಿರಿ ಅಲ್ಲ.
ಹಾ.
ಈಗ MLA ಕೇಳ್ಬೇಕಿತ್ತು, ಕೇಳಿಲ್ಲ ನೀವು MLAನಾ?
ಆತನ ಪುರ್ಸತ್ತಿಲ್ಲ ಒಡೆ ಹೋಗ್ಯಾನ್ರಿ. ಆ ಪುಕ್ಲೇನ್ ಹಚ್ಚಿದಾಗ ಒಡೆ ಹೋದ, ಕಾರ್ ಹಾಕ್ಯಂದ ಯಪ್ಪ. ಹಾ.
ಈಗ ಏನು ನಿಮ್ಮ ಈಗ ಮುಂದೆ ಹೆಂಗೆ ಪರಿಸ್ಥಿತಿ ಹೆಂಗೆ ಮುಂದೆ ಈಗ?
ಮತ್ತೆ ಹೆಂಗ ಪರಿಸ್ಥಿತಿ ನಮ್ಮನ್ನ ಎಲ್ಲ ಮಾಡಿಕೊಡ್ರಿ, ಮತ್ತೆ ಜಾಗ ಮಾಡಿಕೊಡ್ರಿ.
ನಮ್ಗೆ ಹೆಂಗ್ ಇದ್ದ ಮನೆ
ಹಾ, ಹೆಂಗ್ ಇದ್ದ ಮನೆ ಹಂಗ ಮಾಡಿಕೊಡ್ಬೇಕು. ನಮಗೆ ಎಲ್ಲಿಗೆ ಕಳ್ತನ ಕಳ್ಬೇಕು. ಹಾ ಹಾ.
ಅಮ್ಮ, ಹೇಳಿ.
ಈ ಪಾಪ ರೀ, ನಾವು ಕೆಲ್ಸಕ್ಕೆ ಹೋಗಿವ್ರಿ. ಸಸಿ ಮಕ್ಕ ಪಾಪ ಎರಡು ಇದ್ದವು ರೀ. ನನ್ನ ಸಸಿ ಬಟ್ಟೆ ಒಗ್ಯಕ್ ಹೋಗಿದ್ದೋಳ್ರಿ. ಬಂದು ನನ್ನ ಸಸಿ ಪಾಪನ್ ತಗೋತೀನಿ ತಡಿ ಅಂದ್ರೂ ತಡ್ಯಾಕ್ ತಯಾರಿಲ್ರಿ. ಬಂದು ಹಂಗೆ ತೊಗೊಂಡಾಳ್ರಿ. ನನ್ನ ಮೊಮ್ಮಗಳು ಒಳಗಾಗಿ ಸತ್ತು ಹೋತತ್ರಿ. ಇದೆಲ್ಲ ರಾಸನ ಹಂಗೆ ಬಿಟ್ಟಿವ್ರಿ. ಎಲ್ಲ ನಮ್ದೆಲ್ಲ ಒಳಗಡೆ ಆಗ್ಯದ್ರಿ. ನಮ್ದು ಬಂಗ ಚಿನ್ನ ಹೋಗ್ಯದ್ರಿ, ರೊಕ್ಕ ರೂಪಾಯಿ ಎಲ್ಲ ಸಾಮಾನ ಪಾತ್ರೆ ಇಲ್ರಿ, ನಮ್ಗೆ ಬುಟ್ಕ ಬಟ್ಟಿ ಇಲ್ರಿ, ಏನಿಲ್ರಿ. ಇಟ್ಟೆ ನಿಂತೀರಿ. ಪಾಪನ ತಗೊಂಡ್ರು 3 ದಿನ ಹೊತ್ತಾಯ್ತ್ರಿ. ಇಟ್ಟೆ ಮಕ್ಕಂದಿವ್ರಿ ನಮ್ಮ ಹುಡುಗನ ಕೂಸಿನ ಹಾಕ್ಯಂದ್ 2 ತಿಂಗಳು 3 ತಿಂಗಳು ಮಕ್ಕಳು ತಗೊಂಡ್ರಿ. ಈ ತರ ಮಾಡಿ ಹೋಗ್ಯಾನ್ರಿ ನಮ್ಗ. ನಾವ್ ಹೆಂಗ್ ಮಾಡ್ಬೇಕ್ರಿ, ನಾವ್ ಎಲ್ಲಿ ಇರ್ಬೇಕ್ರಿ? ನಮ್ಗ್ ಮಾತ್ರ ಇದೇ ಜಾಗನೇ ಬೇಕ್ರಿ. ನಮ್ಗೆ ಇಷ್ಟು ಮಾಡಿ ಏನಂದಾಗ ನಾವ್ ಈ ಜಾಗ ಬಿಡಲ್ರಿ ಸರ್. ನಮ್ಗೆ ಹೇಳಿ ಕೇಳಿ ಕಿಚ್ಚಿದ್ರ ನಾವ್ ಓದ್ತಿದೀವ್ರಿ. ನಮ್ಗೆ ಹೇಳಿಲ್ಲ ಕೇಳಿಲ್ರಿ, ನಾವ್ ಮಾತ್ರ ಈ ಜಾಗ ಬಿಡಲ್ರಿ. ಅವ್ರು ಎಷ್ಟು ಜನ ಬಂದ್ರ ನಾವ್ ಬಿಡಲ್ರಿ ಈ ಜಾಗ. ನಾವ್ ಅಂಜಾಕ್ ಹೋಗಲ್ರಿ, ಬರಲ್ರಕ್ರಿ. ಬಂದ್ ಹತ್ತನೇ ಬರ್ಬೇಕು. ಈಗ ಮೇನು ಹತ್ತು ಬರ್ಬೇಕು, ನಮ್ಗೆ ಕಿಚ್ಸ್ಬೇಕ್ರಿ. ಹತ್ತನೇ ಬರ್ಬೇಕು. ಈಗ ಹೆಂಗ್ ಮಾಡಿ ಹೋಗ್ಯಾನ ಹಂಗೆ ಬಂದು ನಮ್ಗೆ ಜಾಗ ಹತ್ತನ್ನ ಜೋಪಡಿ ಇದು ಮಾಡಿ ಕೊಟ್ಟು ಹೋಗಲಕ್ರಿ, ನಮ್ಮ ಮನಿ ಮಾಡಿ ಕೊಟ್ಟು ಹೋಗಲಕ್ಕ ನಾವ್ ಬಿಟ್ಟು ಕೊಡಲ್ರಿ.
ಅಂದ್ರೆ ಈಗ ಮೊದಲೇನಾದ್ರೂ ನೀವು munirathna ಈ ಜಾಗನ ಬಿಟ್ಟೋಗಿ ಅಂತ ಇನ್ಫಾರ್ಮ್ ಮಾಡಿ ನಿಮಗೆ ವಸ್ತು ತಗೊಂಡೋಗಿ ಕೊಟ್ಟಿದ್ರೆ ನೀವೇನ್ ಕೇಳ್ತಾ ಇರ್ಲಿಲ್ಲ. ಆದ್ರೆ ಯಾವ್ದಕ್ಕೂ ಬಿಟ್ಟಿಲ್ಲ.
ಬಿಟ್ಟಿಲ್ರಿ. ನಮ್ಗೆ ಒಟ್ಟ ತೆಗಿಯತನ ಬಿಟ್ಟಿಲ್ರಿ. ಮಕ್ಳು ಪಾಪನ ತಗೋರತನ ಬಿಟ್ಟಿಲ್ರಿ. ನಾವ್ ಬರೋಟಿಗೆ ಎಲ್ಲ ಇದು ಸಫಾಯಿ ಮಾಡಿ ಹೋಗ್ಬಿಟ್ಟಾನ್ರಿ ಸರ್. ನಾವ್ ಕೆಲ್ಸಕ್ಕೆ ಹೋಗಿ ಮಕ್ಕಳು ಒಂದೊಂದು ಮಕ್ಕಳು 10 ಗಂಟೆ ಹೋಗ್ಬಿಟ್ಟವ್ರಿ, ಬೀದಿ ಎಲ್ಲ ಓಡಾಡ್ಯಾವ್ರಿ ಮಕ್ಕಳು. ನಾವ್ ಬಂದು ಮಕ್ಕಳು ನೋಡ್ಕೊಂಡಿವ್ರಿ ಸರ್. ಈ ತರ ಮಾಡಿ ಹೋಗ್ಯಾನ್ರಿ. ಏನ್ ಮಾಡ್ಬೇಕ್ರಿ? ನಾವ್ ಮಾತ್ರ ಈ ಜಾಗ ಬಿಟ್ಟು ಹೋಗಲ್ರಿ. ನಮ್ಗೆ ಇದೇ ಜಾಗನೇ ಬೇಕು, ನಾವ್ ಎಲ್ಲಿ ಹೋಗಲ್ರಿ.
ಈಗ ನಿಮ್ ಊರಲ್ಲೆಲ್ಲ ಹೆಂಗೆ ಮನೆ ಇದೆಯಾ? ಅಲ್ಲಿ ಹೆಂಗಿದೆ ಪರಿಸ್ಥಿತಿ ನಿಮ್ ಊರಲ್ಲಿ?
ನಮ್ಮ ಊರಾಗ ನೋಡ್ರಿ ಜಮೀನ್ ಇಲ್ರಿ ನಮ್ಗುನು. ಊರಲ್ಲಿ ಊರಾಗ ಆದ್ರೂ ದುಡ್ಕೊಂಡ್ ತಿನ್ಬೇಕ್ರಿ ಸರ್. ನಾವ್ ಇಲ್ಲಿ ಬಂದ್ರ ದುಡಿಬೇಕ್ರಿ ಸರ್. ನಮ್ಗ್ ಜಮೀನ್ ಇಲ್ರಿ, ನಾವ್ ಎಸಿ ಮಂದಿರಿ, ನಮ್ಗ್ ಏನಿಲ್ಲ ನೋಡ್ರಿ. ನಮ್ಗ್ ಇಷ್ಟು ಮಾಡ್ಯಾರ್ರಿ ಊರಾಗ, ನಮ್ಗೆ ಏನ್ ಹೊಲ ಇಲ್ಲ ಮನಿ ಇಲ್ರಿ. ಇಲ್ಲಿ ಆದ್ರೂ ಅಟ್ಟಾದ್ರಿ, ಅಲ್ಲಿ ಆದ್ರೂ ಅಟ್ಟಾದ್ರಿ ನಮ್ದು ಹಣೆ ಬರ. ನಾವ್ ದುಡಿಬೇಕು, ಉಣ್ಬೇಕು, ರೊಟ್ಟಿ ಮೇಲೆ ಮಾಡ್ಬೇಕ್ರಿ ಸರ್. ನಮ್ದು ಭಾಳ ಭಾಳ ಬಡತನದ ಭಾಳ ಇದೈತ್ರಿ ಸರ್. ನಾವ್ ಹೆಂಗ್ ಮಾಡ್ತಾನ ಮಾಡಲ್ರಿ ಸರ್. ನಮ್ಗೆ ಎಲ್ಲಟು ನಮ್ಗೆ ಇರಾಕ್ ಮಾತ್ರ ಗೂಡು ಕೊಟ್ಟು ಬಿಟ್ರೆ ಸಾಕ್ರಿ, ನಮ್ಗೆ ಏನು ಬೇಡ ಮಿಕ್ಕಿದ್ದು. ಆಯ್ತು ನೋಡ್ರಿ ಸರ್.
ನೀವು ಓಟ್ ಹಾಕ್ತೀರಿ, ನಮ್ಮ ರಾಜ್ಯದವರೇ, ಆದ್ರೆ ಒಂದು ತುಂಡು ಭೂಮಿ ಇಲ್ಲ ನಿಮ್ಮ ಹೆಸರಲ್ಲಿ.
ಏನು ಹೆಸ್ರ ಒಟ್ಟ ಭೂಮಿ ಅಂಬದೇ ಇಲ್ರಿ ನಮ್ಗೆ. ನಾವು 3-4 ಮಂದಿ ಏನು ಭೂಮಿ ಇಲ್ರಿ ಜನ. ಏನ್ ಮಾಡೋದ್ರಿ ಸರ್? ನಾವು ಎಲ್ಲಿಯಾದ್ರೂ ದುಡಿಯೋದಂತ ನಾವು ಬಂದು ಇಲ್ಲೇ ಇದು ಮಾಡಿದ್ರಿ ಸರ್. ಈಗ 24 ವರ್ಷ ಆಯ್ತ್ರಿ ನಾವು ಇಲ್ಲಿ ಬಂದು.
ಅಲ್ಲಿ ಬೇಡ ಅಂದ್ರಿ.
ಪರಿಸ್ಥಿತಿ ನೋಡಿ, ಅದೇ ನಿಮ್ಮ MLA MP ಎಲ್ಲ ನೂರಾರು ಎಕರೆ ಜಮೀನು, ನಿಮಗೊಂದು ತುಂಡು ಭೂಮಿ ಇಲ್ಲ, ಎಲ್ಲೋ ಒಂದ್ ಕಡೆ ಶೆಡ್ ಹಾಕೊಂಡ್ರೆ ಅದನ್ನು ಕಿತ್ತಾಕ್ ಹೋಗ್ಯಾರ.
ಏನಿಲ್ರಿ ನಮ್ ಸರ್, ಏನಿಲ್ರಿ. ಅದನ್ನ ಕಿತ್ತಾಕಿ ಹೋಗ್ಯಾರ ಸರ್. ಅಲ್ಲಿ ಇದ್ವಿ, ಅಲ್ಲಿ ಇದ್ದು ಇಲ್ಲಿ ಬಂದು ಇದು ಮಾಡಿರಿ, ಇಲ್ಲಿ ಹಂಗೆ ಕಿಸ್ಯಾರ. ಈಗ ಮಾತ್ರ ನಾವು ಇದು ಬಿಟ್ಟು ಹೋಗಲ್ರಿ ಸರ್. ನಮ್ಗೆ ಊರಾಗನು ಭೂಮಿ ಇಲ್ರಿ, ಇಲ್ಲಿ ಆದ್ರೂ ಏನಿಲ್ರಿ, ನಾವು ಬಿಡಲ್ರಿ ಸರ್. ಹ್ಞೂ ರೀ.
ಓಕೆ. ಪುಟ, ಏನು ಸ್ಕೂಲಿಗೆ ಹೋಗ್ತೀಯಾ ಪುಟ?
ಸ್ಕೂಲ್ಗೆ ಹೋಗ್ತೀವಿ ಸರ್.
ಸ್ಕೂಲಿಗೆ ಹೋಗ್ತೀಯಾ? ಏನಾಯ್ತು ನೀನ್ ಗೊತ್ತಾ ಮೊನ್ನೆ ಏನಾಯ್ತು ಅಂತ?
ಗೊತ್ತು ಸರ್.
ಹ್ಮ್
ಮೊನ್ನೆ ಬಂದ ದಿವಸದಿಂದ 11 ಗಂಟೆಗೆ ನಡೆದಿದ್ದ JCB ಎಲ್ಲ ತಗೊಂಬಂದ್ಬಿಟ್ಟು ಶೆಡ್ ಎಲ್ಲ ಕಿತ್ತು ಸರ್.
ಹ್ಮ್ ಹ್ಮ್
ನಮ್ಮ ತಮ್ಮಂದವರೆಲ್ಲ ಬಂದು ಸ್ಕೂಲಿಗೆ ಬಂದು ಹೇಳಿದ್ರು. ನಾವೆಲ್ಲ ಅಲ್ಲಿ ಹತ್ಕೊಂಬಂದ್ಬಿಟ್ಟು ಹೇಳಿದ್ವಿ ಸರ್.
ಹ್ಮ್
ಅಲ್ಲಿ ಸುಮ್ಮ ಬಂದ್ವಿ, ಬಂದು ಎಲ್ಲ ಬರೋಷ್ಟಿಗೆ ಎಲ್ಲ ಕಿತ್ತಾಕಿದ್ರು, ಹಿಟ್ಟೆಲ್ಲ ಬೀಳ್ಸೋಯ್ತ್ರು, ರೊಕ್ಕ ರೂಪಾಯಿ ಎಲ್ಲ ಹೋಯ್ತು ಸರ್.
ಹ್ಮ್ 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 ಹ್ಮ್
ಬುಕ್ ಗಿಕ್ ಬೂಟ್ ಎಲ್ಲ ಹೋಗಿದ್ದಾವೆ ಸರ್.
ಹ್ಮ್.
ಸ್ಕೂಲ್ಗೆ ಹೋಗಕ್ಕೆ ಬುಕ್ ಇಲ್ಲ, ಪೆನ್ ಇಲ್ಲ, ಕಾಪಿ ಇಲ್ಲ ಸರ್.
ಎಲ್ಲ ಬಿಸಾಕ,
ನೀನ್ ಬುಕ್ಸ್ ಎಲ್ಲ ಇತ್ತ ಇಲ್ಲಿ?
ಹ್ಞೂ ಸರ್.
ಹ್ಮ್ ಹ್ಮ್ ಹ್ಮ್.
ಟೆಕ್ಸ್ಟ್ ಬುಕ್ ಎಲ್ಲ ಬೀದಿಗೆಲ್ಲ ಬಿಸಾಕೋರು.
ಎಲ್ಲ ಹೊಲಗ ಇದಾಗ್ಬಿಟ್ಟಾರ.
ಬೀದಿಗೆಲ್ಲ ಬಿಸಾಕೋಗ್ಯಾರ ಸರ್.
ಈ ಥರ ಆದ್ರೆ
ಯಾವ ಕ್ಲಾಸ್ ಓದ್ತಿದ್ದೆ ಪುಟ?
6th sir.
ಹೌದಾ? ಏನ್ ಮಾಡ್ಬೇಕು ಅಂತಿದ್ದೆ ಮುಂದೆ ನೀನು?
ಮುಂದೆ ನಾನು
ಹ್ಮ್.
ಗೊತ್ತು
ಒಟ್ನಲ್ಲಿ ಓದ್ತಾ ಇದ್ದೀನಿ ನೀನು?
ಓದ್ತಿದ್ದೆ ಸರ್.
ಹ್ಮ್. ಪುಟ, ಯಾವ ಕ್ಲಾಸ್ ಪುಟ ನೀನು?
ನಾನು 9th standard.
ಹ್ಮ್
ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ವಿ ಮಾಮೂಲಿ ಟೈಮು.
ಹ್ಮ್
ನಮ್ಮ ತಮ್ಮಂದಿರು ಬಂದು ಕೇಸಿ ಮಧ್ಯಾಹ್ನ ಬಂದು ಕೇಸಿ ಮನೆಯೆಲ್ಲ ಬಿಳ್ಸಾಕಿದ್ದಾರೆ, ಬರ್ಬೇಕಂತೆ ಅಮ್ಮನವರೆಲ್ಲ ಕರಿತಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ಬೇಜಾರಿಂದ ಅಲ್ಲಿಂದ ಬಂದ್ವಿ. ಅದು ಬರೋಷ್ಟ್ರಲ್ಲಿ ಎಲ್ಲ ಒಡೆದಾಕಿದ್ರು. ಅಲ್ಲಿ ರೋಡ್ ಹತ್ರ ನಿಂತ್ಕೊಂಡು ಪಬ್ಲಿಕ್ ಮಾಡ್ತಾ ಇದ್ರು.
ಹ್ಮ್
ಬಂದು ನೋಡಿದ್ಮ್ಯಾಕ munirathna ಸರ್ ಬಂದ್ ಕೇಸಿ ಎಲ್ಲ ಒಡೆದಾಕಿದ್ದಾರೆ. ಚಿಕ್ಕ ಮಕ್ಕಳಿಗೆ ಎಲ್ಲ ಕಾಲೆಲ್ಲ ಒದ್ದಿದ್ದಾರೆ, ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದಾರಂತೆ.
ಹ್ಮ್
ಸ್ಟೂಡೆಂಟ್ ಬುಕ್ಕು ನೋಟ್ಸು ಬಟ್ಟೆ ಗಿಟ್ಟೆ ಎಲ್ಲ ಬಿಸಾಕಿದ್ದಾರೆ. ಈ ಥರ ಮಾಡಿ ಸ್ಟೂಡೆಂಟ್ ಏನು ಮಾಡಬೇಕು?
ಹ್ಮ್
ಸಡನ್ನಾಗಿ ಬಂದು ಈ ಥರ ಖಾಲಿ ಮಾಡಿಸಿದ್ರೆ ಎಲ್ಲಂತ ಹೋಗ್ಬೇಕು? ಅವ್ರು ಒಂದಿನ ಎರಡು ದಿನ ಮುಂಚೆ ಹೇಳಿದ್ರೆ ನಾವೆಲ್ಲಾದ್ರೂ ಹೋಗ್ತಾ ಇದ್ವಿ.
ಹ್ಮ್
ಏನೇನು ಹೇಳಿಲ್ಲ, ಸಡನ್ನಾಗಿ ಬಂದು ಹೊಡೆದಾಕೋರು. ಈ ಥರ ಹೊಡೆದಾಕಂಗಿದ್ರೆ ನಾವು ತಪ್ಪು ಮಾಡಿದ್ರೆ ಬಂದು ಹೊಡೆದಾಕ್ಲಿ.
ಹ್ಮ್
ಅವ್ರು ಏನು ತಪ್ಪು ಮಾಡೇ ಇಲ್ಲ. ಅವ್ರು ಏನೋ ತಪ್ಪು ಮಾಡಿದ್ರೆ ಅವ್ರು ಇಲ್ಲೇ ನಿಂತ್ಕೊಂಡು ಕೇಸ್ ನೀವು ಈ ಥರ ತಪ್ಪು ಮಾಡಿದ್ರೆ ಅದಕ್ಕೆ ನಾವು ಹೊಡೆದಾಕಿ ಅಂತ ಹೇಳ್ಬೇಕಿತ್ತು. ಜನ ಎಲ್ಲ ಸೇರಿದ್ಮ್ಯಾಕ ಇವರೆಲ್ಲ ನನ್ಗೆ ಏನಾದ್ರು ಮಾಡ್ತಾರೆ ಕೇಸ್ ಎಲ್ಲ ಓಡೋಗಿದ್ದಾರೆ munirathna ಸರ್ ಅವರು. ಈ ಥರ ಮಾಡಂಗಿದ್ರೆ ಜಾಗ ಇಲ್ಲ ಹಾಕಂತ ಹೇಳಿದ್ದೆ ಅವರು.
ಹ್ಮ್
ಇವಾಗ ಇವರೇ ಈ ಥರ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು ಜನಗಳು?
ಹ್ಮ್
ಸ್ಟೂಡೆಂಟ್ ಪರಿಸ್ಥಿತಿ, ನಾವು 10th ಓದ್ತಾ ಇದ್ವಿ, ಆಯ್ತು ಎಕ್ಸಾಮ್ ಬೇರೆ ಹತ್ರ ಇದೆ.
ಹ್ಮ್
ಈ ಥರ ಮಾಡಿದ್ರೆ ಹೆಂಗ್ ಮಾಡ್ಬೇಕು, ಹೆಂಗ್ ಓದ್ಕೋಬೇಕು ನಾವು, ಎಲ್ಲಿ ಅಂತ ಹೋಗ್ಬೇಕು?
ಹ್ಮ್. ನಿನ್ ಬುಕ್ಸ್ ಏನ ಇತ್ತ ಪುಟ ಇಲ್ಲಿ?
ಇತ್ತು, ತುಂಬಾ ಬುಕ್ಸ್ ಇತ್ತು, ಎಲ್ಲ ಬಿಸಾಕೋರೆ.
ಹ್ಮ್ ಹ್ಮ್ ಹ್ಮ್
ನಾವೇನ್ ಮಾಡ್ಬೇಕು ಹೇಳು? ಓದ್ಕೊಳ್ಳೋದು ಹೆಂಗ್ ಓದ್ಕೋಬೇಕು ಹೇಳು? ತಂದ್ಕೊಡ್ತಾರೆ ಎಜುಕೇಶನ್ ಅವ್ರು ತಂದ್ಕೊಡ್ತಾರ ಅವರು. ಈ ಜಾಗ ಏನಾದ್ರು ಅವ್ರದ್ದು ಅಲ್ವಲ್ಲ, ಇದು ಸರ್ಕಾರದ್ದು. ಇದು ಅವ್ರ ಅಪ್ಪನ ಮನೆಯಿಂದ ತಂದಿಲ್ಲ, ಯಾರ ಮನೆಯಿಂದ ಏನ್ ತಂದಿಲ್ಲ, ಇದು ಸರ್ಕಾರ ಜಾಗ. ಅವ್ರೇನಾದ್ರು ಹೇಳೋರ ಸರ್ಕಾರದಿಂದ ಏನಾದ್ರು ಪರ್ಮಿಷನ್ ಬಂದೈತೆ ಇಲ್ಲ ಕಿತ್ಸ ಅಂತ ಅವ್ನಿಗೆ ಏನೋ ಬಂದಿಲ್ಲ. ಅದೇನು ಬಿಳ್ಸಂಗಿದ್ರೆ ನೀವು ಈ ತರ ತಪ್ಪು ಮಾಡಿದ್ರೆ ಅದಕ್ಕೆ ಬಿಳ್ಸ ಅಂತ ಹೇಳ್ಬೇಕಿತ್ತ. ಇಲ್ಲಿ ನಿಂತ್ಕೊಂಡು ಎಲ್ಲ ಬಿಟ್ಟು ಮನೆ ಸಮ ಖಾಲಿ ಮಾಡ್ಕೊಂಡು ಹೋಗೋಣ, ಎಲ್ಲಿಗೆ ಹೋಗೋಣ? ನಾನು ಬರ್ಲೇಬೇಕು ಇಲ್ಲಿ. ಅಲ್ಲಿವರೆಗೂ ನಾವ್ ಎಲ್ಲಿಗೂ ಹೋಗಲ್ಲ. ಇದೇ ಜಾಗ ಬೇಕು ನಮ್ಗೆ, ಇಲ್ಲೇ ಮನೆ ಕಟ್ಬೇಕು.
ಮೊದ್ಲೇನಾದ್ರೂ ನಿಮ್ಗೆ ಇನ್ಫಾರ್ಮ್ ಮಾಡಿದ್ರೆ ನೀವು ಹೋಗ್ತಿದ್ರಿ?
ಹ್ಞೂ, ಹೋಗ್ತಾ ಇದ್ವಿ, ಎಲ್ಲ ನೋಡ್ಕೊಂತ ಇದ್ವಿ. ಏನ್ ಇನ್ಫಾರ್ಮೇಶನ್ ಏನು ಮಾಡಿಲ್ಲ ಅವರು. ಸಡನ್ ಆಗಿ ಹೋಗಂದ್ರೆ ಎಲ್ಲಿಂದ ಹೋಗ್ಬೇಕು ನಾವು?
ನಮ್ಗ್ ನ್ಯಾಯ ಬೇಕು, ಎಲ್ಲರಿಗೂ ಬೇಕು, ಇಲ್ಲೇ ಮನೆ ಕಟ್ಸ್ಕೊಡ್ಬೇಕು ಅವ್ರು.
ಓಕೆ ಪುಟ, ಇಲ್ಲೊಬ್ರು ಇದಾರೆ, ಅವ್ರನ್ನ ಮಾತಾಡ್ಸೋಣ. ಈ ಮಗು ಮನೇಲಿತ್ತ ಆ ಟೈಮಲ್ಲಿ?
ಈ ವಾಟರ್ದಾಗ ಒಬ್ರು ಹೆಂಗಸ್ರು ಇದ್ರಿ, ಆ ಕಡೆ ನಮ್ಮ ವಾಟರ್ದಾಗ ಈ ಕಡೆ ಇಬ್ರು ಇದ್ದೀವ್ರಿ. 11 ಗಂಟೆ ಆಗಿತ್ರಿ ಅವ್ರು ಬಂದಾಗ. ಬಂದು ಫಸ್ಟ್ ಅದು ಗ್ಯಾರೇಜ್ ಕಿತ್ತಿದ್ರಿ. ಕಿತ್ತಿದ ಮೇಲೆ ನೋಡ್ಬೇಕು, ಇವು ಎಲ್ಲ ನಮ್ಮ ಲಾಸ್ ಆತಾವ, ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಅಂತೇಳಿ ಈ ಮಗುನ್ ತಗೊಂಡ್ ಹೋದ್ರ ನಾವು ಅವ್ನಿಗೆ ಕರುಣೆ ಬರ್ತದೇನಂತಂದು ತಗೊಂಡ್ ಹೋದ್ನಿ ಸರ್. ಹೋಗಿ ಕೈ ಜೋಡಿಸಿದೆ, ಅವ್ರು ಅಟಪ್ ಆಗ್ಲಿಲ್ಲ. ಈ ಮಗುನ್ ತಗೊಂಡ್ ಹಿಂಗೆ ಕಾಲಿಲ್ಲಿ ಬಗ್ಗಿದ್ನಿ ಸರ್. ಕಾಲಿಗೆ ಬಗ್ಗಿದ್ರೆ ಬೂಟಗಾಲಿ ತಳಿದ್ರಿ ನಮ್ಮನ್ನ.
ಯಾರು, Munirathna?
Munirathna ರೀ. ಈಗ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ರ, ಎಲ್ಲ ಬಂಗಾರ ಚಿನ್ನ ಎಲ್ಲ ರಾಸನ್ ಮಾಡಿದ್ದೆಲ್ಲಾನು ಒಳಗಡೆ ಆಗಿಬಿಟ್ಟದ. ಅಲ್ಲಿಂದ ಬಂದು ಮಗಳಿಗೆ ಊಟ ಮಾಡಿಸ್ಬೇಕಂತ ಬಂದ್ರ ಬೀದಿಗೆ ಊಟ ಮಾಡಿಸು, ನಿಮ್ಮ ಮನೇಲಿ ಎಲ್ಲ ಊಟ ಮಾಡಿಸ್ಬೇಡ, ನಿಮ್ಗೇನು ಅವಕಾಶ ಇಲ್ಲ ಇಲ್ಲಿ ಅಂತೇಳಿ ನಮ್ಮನ್ನ ಕೈ ಹಿಡಿದು ಹೊರಗನ ತಳಿದ್ರಿ. ಈ ಸಡ್ನ್ಯಾಗ ಇರ್ಬೇಕಾದ್ರೆ 5 ಮಂದಿ ಪೊಲೀಸರ್ರಿ, ಇನ್ನೊಂದು 4 ಮಂದಿ ಇದ್ರಿ. ಅವ್ರು ಯಾರ ಮಿಟ್ರಿ ಬಟ್ಟೆ ಹಾಕಿಂದ್ರ ಯಾರಂತ ಗೊತ್ತಿಲ್ಲ. ಅವಸ ಮಂದಿ ನಮ್ಮ ಎಲ್ಲ ಸಾಮಾನೆಲ್ಲ ಒಳಗೆ ಹೊರಗಡೆ ಇಟ್ಟು ಹೊರಗಡೆ ಬಾರಂತ ನಮ್ಮನ್ನ ಹೊರಗೆ ಜಗ್ಗಿದ್ರೆ ನಾವು ಬರ್ಲಿಲ್ಲ. ಅದೊಂದನ್ನು ಸಡ್ಡು ಓದ್ತಿದ್ರಿ. ಸತ್ರ ನಾವು ಒಳಗಡೆನೆ ಸಾಯ್ತೀವಿ, ನಾವು ಹೊರಗಡೆ ಬರಂಗಂತ ಈ ಮಗುನ್ ತಗೊಂಡ್ ಒಳಗಡೆ ಕುಂತಿನ್ರಿ. ಅದೊಂದು ಸಡ್ಡ ಆ ಕಡೆ ಉಳ್ದದ್ ನೋಡ್ರಿ.
ಈ ಮಗುಗೆ ಓಡಾಡಕ್ಕಾಗಲ್ಲ?
ಏನಿಲ್ಲ, 18 ವರ್ಷ ರೀ ಇವಳಿಗೆ.
18 ವರ್ಷ.
ಹಾ, ಓಡಾಡಕ್ಕಾಗಲ್ಲ. ಈಗ ಅವ್ರು ಇಂಥವ್ರಿಗೆ ಹೆಲ್ಪ್ ಮಾಡ್ಬೇಕ, ಬೂಟ್ಗಲ್ಲಿ ಒಯ್ಬೇಕ್ರಿ ಸರ್ ಅವ್ರು. ಅವ ಒಟ್ಟಿಗೆ ಎಲ್ಲಿ ತಿಂತಾನ, ಅನ್ನ ತಿಂತಾನ. ನಾವೇನು ಅವ್ರ ಅಪ್ಪನ ಆಸ್ತಿ ಕೇಳಿದ್ವಿ? ನಾ ಬೀದಿ ಮೇಲೆ ನಾವು ಒಂದು ಹೊಟ್ಟೆ ಪಾಡಿಗೆ ಅಂತೇಳಿ ನಾವು ದುಡ್ಕೊಂತಿನವ್ರಿಗೆ ಅದನ್ನು ಬಿಡಂಗಿಲ್ಲ ಅಂತಂದ್ರೆ ಅವ್ರಿಗೆ ಯಾವ ಯಾವ ಮೆಟ್ಟು ತಗೊಂಡ್ ಹೊಡಿಬೇಕ್ರಿ ಅವ್ರಿಗೆ. ಇವಾಗ 2 ದಿನ ಆಯ್ತು ರೀ, ತಂಡಿಗೆಲ್ಲ ಬಿದ್ದು ಬಿಟ್ಟಿವಿ ಮಕ್ಳು ತಗೊಂಡ್. ಈಗ ನಮ್ಮ ಕಷ್ಟ ಯಾರು ನೋಡ್ತಾರ್ರಿ?
ಈ ಮುನಿರತ್ನಂಗೆ ಓಟ್ ಹಾಕ್ತಿದ್ರ ಮುಂಚೆ ಎಲ್ಲ?
ಅವನಿಗೆ ಬೊಲೋಪರ್ ನನ್ನ ಮಗಗೆ ಹಾಕದ್ ನಾವು ಓಟು ಎಲ್ಲ. ಅವಾಗ ಅವಾಗ ಇಲ್ಲೆಲ್ಲ ಬಂದು ಬಂದು ಹೋಗ್ಯಾರ.
ಈಗ ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ.
ಈಗ 2 ದಿನ ಆಯ್ತ್ರಿ, ಹೊಟ್ಟಿಗೆ ಊಟ ಇಲ್ಲ. ಅವ್ರಾಗಿ ತಂದಾಗ ನಾವು ತಿನ್ಬೇಕು, ಇಲ್ಲಕಂದ್ರ ಇಲ್ರಿ. ಇವಾಗ ಮೇಯಿಗೆ ಜಳಕಿಲ್ಲ, ಡ್ರಮ್ ನೀರ್ ತುಂಬಿದ್ರ ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ ಸಾರ್, ನೀರ್ ಕೂಡ ತಳಬೇಡ್ರಿ, ಅವನನ್ನ ಕುಡ್ದು ನಾವು ಜೀವನ ಮಾಡ್ತೀವಿ ಅಂದ್ರೆ ಕಾಲಿಲಿ ಒದ್ದೊದ್ದು ಡ್ರಮ್ ಎಲ್ಲ ಕೆಡಿಯೋಣ್ರಿ. ಈಗ 2 ದಿನ ಆಯ್ತ್ರಿ, ನಮ್ಮ ಮೈಗೆ ನೀರಿಲ್ಲ, ಮಕ್ಳಿಗೆ ನೀರಿಲ್ಲ. ಈಗ ನಾವ್ ಏನಂತ ಜೀವನ ಮಾಡ್ಬೇಕ್ರಿ ಇಲ್ಲಿ?
ಸರ್, ಏನ್ ಹೇಳ್ತೀರಿ?
ಸರ್, ಏನು ಹೇಳಕ್ಕೆ, ನೀವು ನಿನ್ನೆ ಅವರು ಸೋಮವಾರ ದಿನ 11 ಗಂಟೆಗೆ ಬಂದರು ಸರ್. ಇಲ್ಲಿ ಯಾರಿದ್ದಿಲ್ಲ. ಆ ಲಾಸ್ಟ್ ಒಬ್ಬಾಕಿ ಲೇಡೀಸ್ ಹೆಣ್ಮಗಳ ಗೀತಮ್ಮನ ಹಾಕಿ, ಈ ಅಮ್ಮ ಒಬ್ಬಾಕಿ, ನಾನು ಮೂವರೇ ಮನೆಗೆ. ಎಲ್ಲರೂ ಕೆಲಸಕ್ಕೆ ಹೋಗ್ಬಿಟ್ಟಾರ. ಸಡನ್ಲಿಗೆ ಎರಡು JCB ತಂದು ಮುನಿರತ್ನ ಆಚೆಲಿಂತ ಒಂದು ಗ್ಯಾರೇಜ್ ಅದ, ಆಚೆಲಿಂತ ದಡ ದಡ ತೊಳೆದ್ರು. ನಾ ಮನೆಯಲ್ಲಿ ಮಕ್ಕಂದಿದ್ದೆ. ಏನು ಸೌಂಡ್ ಆಗ್ತಂತ ಹೊರಗೆ ಬಂದೆ. ಹೊರಗೆ ಬಂದು ಹೋಗಿ ಕೇಳಿದ್ರೆ ಅವನು ರೋಪ್ ಹಾಕಿದ ನಮ್ಮ ಮೇಲೆ.
Munirathna.
Munirathna, ಏ ಆಚೆ ಹೋಗಲಿ ಅಂತಂದ. ಸರ್ ಏನ್ರಿ ಸರ್, ನೀವೇ ಹಾಕ್ಸಿದಾರ, ನೀವೇ ಕೆಡವರ ನೀವೇ ಅಂದ್ರೆ ನಾವು ಎಲ್ಲಿ ಇರ್ಬೇಕು, ಏನು ಮಾಡ್ಬೇಕಂದ್ರೆ, ಏ ಆಚೆ ಹೋತೆ ನೀನು ಕುತ್ತಿಗೆಡ್ತ ತಳ ಅಂತಂದ. ಆಗಿಂದಾಗ ನಮ್ಮ ಜನ ಎಲ್ಲ ಕೆಲಸಕ್ಕೆ ಹೋಯ್ತು, ಎಲ್ಲರಿಗೆ ಫೋನ್ ಮಾಡಿ ಕರೆಸಿದೀವಿ ರೀ. ಬರೋಟಿಗೆ ಎಲ್ಲ ಈ ಲೈನ್ ಹೊಡ್ಕೊಂಡು ಈ ಲೈನಿಗೆ ಬರಕತ್ತಿದ್ದನ್ರಿ. ಈ ಲೈನಿಗೆ ಬರಕತ್ತ ಒಬ್ಬರು ಹೆಣ್ಮಕ್ಳು ಹೋಗಿ ಕೈ ಕಾಲು ಹುಡುಗಿನ ಎತ್ಕೊಂಡು ಹೋಗಿ ಆ ಯಮ್ಮ ಕೈ ಕಾಲು ಬಳಕ್ಕೆ ಹೋದ್ರೆ ಆ ಯಮ್ಮಗ ಈ ಮುಂಡೆನ ಆ ಕಡೆ ತೊಳ್ಳು ಅಂತೇಳಿ ಕಾಲಲ್ಲಿ ಜಾಡಿಸಿ ದಬ್ಬಿ ಬಿಟ್ಟನ್ರಿ. ಕಾಲಿಗೆ ದಬ್ಬಿಟ್ಟನ್ರಿ. ನಮಗೆ ನ್ಯಾಯ ಬೇಕ್ರಿ. ನಾವು ಈ ನಾವು ನಮಗೆ ನ್ಯಾಯ ಬೇಕು. ನಾವು ಈ ಜಾಗ ಬಿಟ್ಟು ಹೋಗಲ್ರಿ. ಇದು ಎಲ್ತೇನಾದ್ರೂ ಹೋರಾಟ ನಾವು ಮಾಡೋಕೆ ಕರ್ನಾಟಕದವ್ರು ನಾವು. ಅವನು ಆಂಧ್ರಲಿಂದ ಬಂದು ಇಲ್ಲಿ MLA ಆಗ್ಯಾನ. ಅವನು ನಾವು ಓಟ್ ಹಾಕಿದ್ರೆ MLA ಆಗ್ಯಾನವ. ಅವನು ಕಾಂಗ್ರೆಸ್ ಇದ್ದಾಗನು ಅವನಿಗೆ ಓಟ್ ಹಾಕಿವಿ ನಾವು ಈ ಕ್ಷೇತ್ರದಾಗ. BJPಗೆ ಬಂದ್ರೂ ಅವನಿಗೆ ಓಟ್ ಹಾಕಿವಿ. ಹಾಕಿಗೆ ಅವನು ಗೆಲ್ಲಿಸಿವಿ. ಅವನೇ ನಮಗೆ ಮೋಸ ಮಾಡೋಕೈತೇನೆ. ಅವನೇ ನಮಗೆ ಇಲ್ಲಿ ಮೊದಲು ಸ್ಥಾನ ಕೊಟ್ಟು ದಿರಾಕ ಅವನೇ ಈ ಥರ ಮಾಡ್ಯಾನಂದ್ರೆ ನಾವು ಈ ಜಾಗ ಬಿಡಂಗಿಲ್ಲ. ನಮಗೆ ನ್ಯಾಯ ಬೇಕು. ನಾವು ಈ ಸೈಟ್ ಬಿಟ್ಟು ಎಲ್ಲಿ ಹೋಗಲ್ಲ. ಇವ್ರು ಎಲ್ಲರನ್ನೂ ಪೀಸ್ ಪೀಸ್ ಮಾಡಿ ಎಲ್ಲರನ್ನು ಒಳಗಾಕಿದ್ರು ರೆಡಿ. ಎಲ್ಲರೂ ಸ್ಟೇಷನ್ಗೆ ಮಕ್ಕಳು ಮರಗಳು ತಗೊಂಡು ಸ್ಟೇಷನ್ಗೆ ಹೋಗೋಕ್ಕೂ ರೆಡಿ, ಸತ್ಯಾಗ್ರಹ ಮಾಡೋದಕ್ಕೂ ರೆಡಿ. ಎಲ್ಲಿ ದಿಲ್ಲಿ ತನ ಆದ್ರೂ ಸತ್ಯಾಗ್ರಹ ಮಾಡೋಕೆ ರೆಡಿ. ಎಲ್ಲ ನಮ್ಮ ತಾಲೂಕು MLAಗಳಿಗೆ ಫೋನ್ ಮಾಡಿ ಹೇಳಿವಿ. BJP MLAಗಳು ಬಂದು ಹೋಗ್ಯಾರ ನಿನ್ನೆ. ಕಾಂಗ್ರೆಸ್ MLAನು ಇವತ್ತು ಬರಕೈತೇನ. ನಮ್ಮ ಸುರ್ಪುರ್ MLAಗಳು ಎಲ್ಲರೂ ಬರಕೈತಾರ. ನಿನ್ನೆ BJP MLA ಬಂದು ಹೋಗ್ಯಾನ, ಇವತ್ತು ಕಾಂಗ್ರೆಸ್ MLA ಬರಕೈತೇನ. ವೆಂಕಟಪ್ಪ ನಾಯಕನ ಮಗ ವೇಣುಗೋಪಾಲ್ ಅವರು ಇವತ್ತು ಬರ್ಲಕೈತಾರ. ನಮಗೆ ನ್ಯಾಯ ಬೇಕು. ನಾವು ನ್ಯಾಯ ಬಿಟ್ಟು ಎಲ್ಲಿಗೆ ಹೋಗಲ್ಲ. ನಮ್ಗೆ ಎಷ್ಟೊತ್ತಿದ್ರು ಬೇಕೇ ಬೇಕು, ಈ ಜಾಗ ಬೇಕು.
ಉಟ್ಕೊಳಕ್ ಬಟ್ಟೆ ಇಲ್ಲ, ನಮ್ಮ ಪರಿಸ್ಥಿತಿ ಹೆಂಗ ನೋಡ್ರಿ.
ಉಟ್ಕೊಳ್ಳೋಕೆ ಬಟ್ಟಿಲ್ಲ, ಏನಿಲ್ಲ. ಮತ್ತೆ.
ಉಟ್ಕೊಳಕ್ ಬಟ್ಟೆ ಇಲ್ಲ. ಇಲ್ಲಿ ಈ ಬೀದಿಗೆ ತಂದು ನಿಲ್ಸ್ಯಾನ, ಮಲ್ಕೊಳಕ್ ಜಾಗ ಇಲ್ಲ. ಪರಿಸ್ಥಿತಿ ಗಂಭೀರ, ಅದಕ್ಕೆ ಮೈ ತೊಳ್ಕೊಳಕ್ ನೀರಿಲ್ಲ. ನಾವ್ ಏನ್ ಮಾಡೋಣ ಸರ್? ಈಗ ಕಷ್ಟ, ಅಷ್ಟು ಪರಿಸ್ಥಿತಿ ಆಗ್ಯದ. ಏನಿಲ್ಲ, ಊಟ ತಿನ್ನಕ್ಕಿಲ್ಲ. ಬೇರೆಯವ್ರು ಬಂದು ಊಟ ಕೊಟ್ಟು ಹೋಗ್ತಾರ. ಪರಿಸ್ಥಿತಿ ಹಿಂಗೆ ಬೀದಿಗೆ ಬಿದ್ದವ್ರು ಯಾರ ಬಂದು ಬಂದು ಕೊಟ್ಟು ಹೋಗ್ತಾರೆ ಶ್ರೀಮಂತರು ಇರೋರು. ನಮ್ಮ ಪರಿಸ್ಥಿತಿ ಎಲ್ಲಿಗೆ ಹೋಗೋಣ ನಾವು? ಏನ್ ಮಾಡೋದು?
ಇಷ್ಟ ಟೈಮ್ ದುಡ್ಕೊಂಡು ತಿಂತಾ ಇದ್ರಿ.
ಹ್ಞೂ ಸರ್, ಗಾರೆ ಕೆಲಸ ಮಾಡಿ ಬಟ್ಟೆ ಸಮೇತಿಗಿಲ್ಲ. ಅಲ್ಲಿ ನೋಡಿ ಸರ್, ಅಲ್ಲೆಲ್ಲ ಹಂಗೆ ಬೀದಿಗೆ ಬಿಸಾಕ್ಯಾನ. ಏನ್ ಬಟ್ಟೆ ಸಮೇತಿಗೆ ಹೊರದೋಗಿದೆ. ಆ ಪರಿಸ್ಥಿತಿ ಆಗಿದೆ. ನಮ್ಗೆ ಏನ್ ಮಾಡೋಣ ಹೇಳಿ ಸರ್? ಇವಾಗ ಮುಂದದ ಗತಿ ಹೆಂಗ್ ನಮ್ಗೆ? ಇದು ಆಧಾರ ಏನು? ನಾವು ಏನು ಅಂತ ಹುಡ್ಕೋಣ, ಏನಂತ ಮಾಡೋಣ? ಹೊಟ್ಟೆಗೆ ಊಟ ಇಲ್ಲ.
ಚಾದರ್ ಇಲ್ಲ ಸರ್. ಹೊಚ್ಚಿಗೆ ಮಕ್ಕಕ್ಕಿಂತ ಮಕ್ಕಳಿಗೆ ಚಾದರ್ ಇಲ್ಲ. ಮೊನ್ನೆ ಬಂದು ಯಾರ ಪುನಃ ತುಂಬ್ರ ಒಂದೊಂದ್ ಚಾದರ್ ಹಾಕಿ ಹೋಗ್ಯಾರ.
ಆಗ ಚಾಲ್ ಕೊಟ್ಟು ಹೋಗ್ಯಾರ ನೋಡಿ ಸರ್, ಇಲ್ಲೇ ಇದೆ.
ಈಗ ನಮ್ದೆಲ್ಲ ಜೀವನ ನುಚ್ಚು ನೂರು ಮಾಡಿಬಿಟ್ಟನ್ರಿ. ಏನು ಉಳ್ದಿಲ್ಲ ನಮ್ ಜೀವನದಾಗ, ಏನೇನು ಉಳ್ದಿಲ್ಲ. ಈಗ ಅದಕ್ಕೆ ನಮ್ಗೆ ಆಧಾರ ಬೇಕು. ಈಗ ಏನ್ ಕೊಡ್ತಾನ ಅವನು ಗೊತ್ತ.
ಈಗ ನೋಡ್ರಿ, 40 ವರ್ಷ ನಾವು, ನನಗೆ ಬಲ್ಲಿ ಕಾರ್ಡ್ ತೋರಿಸ್ತೀನಿ. 40 ವರ್ಷ ನಾವು ಇಲ್ಲಿ ಆಧಾರ ಏನ ನಮ್ಗೆ ಉದಾಹರಣೆ ಏನದ ಬಡವರಿಗೆ?
ಎಲ್ಲ ಓಟ್ ಹಾಕಿವಿ, ಎಲ್ಲ ಮಾಡಿವಿ.
ಅಲ್ಲ ನೋಡ್ರಿ, ನೀವು ನೋಡ್ರಿ, ಇಲ್ಲಿ ಕಾರ್ಡ್ ನೋಡ್ರಿ.
ನಾಯಿ ನನ್ನ ಮಗನಿಗೆ ಕಿತ್ತೋದ್ ನನ್ನ ಮಗನಿಗೆ ಇಷ್ಟ.
ನಮ್ಮ ಬಡವ್ರಿಗೆ ಏನದ್ರಿ? ಎಲ್ಲ ಏರಿ ಇಂಪ್ರೂವ್ ಅದ, ಎಲ್ಲ ಏರಿ ಇಂಪ್ರೂವ್ ಅದ, ಎಲ್ಲ ವೋಟಿಂಗ್ ಲಿಸ್ಟು ಎಲ್ಲ ಅದ.
ಸರ್, ಇಲ್ಲೇ ಓಟಿಂಗ್ ಅದ ಎಲ್ಲ ಮಾಡಿದೀವಿ.
ನಮ್ಮ ಹೆಂಗಸರಿಗೆ ಗಂಡಸರಿಗೆ ನಾವು ಕೂಲಿಕಾರ ಸಂಘ.
ಓ, ಇದೇ ಅಡ್ರೆಸ್ಸು 114 3ನೇ ಅಡ್ಡ ರಸ್ತೆ, ಪೀಣ್ಯ, ಬೆಂಗಳೂರು ಉತ್ತರ, ಬೆಂಗಳೂರು.
ಹಾ, ಇದೆ ಅಡ್ರೆಸ್. ಹ್ಞೂ ಸರ್,
ಓ, ಇಲ್ಲಿಗೆ ನಿಮ್ ವೋಟರ್ ID card ಕೊಟ್ಟಿಯಾರ ವೋಟ್ ಹಾಕ್ಲಿ ಅಂತ.
ಎಲ್ಲ ಇದೆ ಸರ್,
ಜಾಗ ಇಲ್ಲ.
ನಮ್ಮ ಜೀವನೇ ನಾವು ಮುಡ್ಬಿಟ್ಟಿವಿ, ನಮ್ಮ ಜೀವನೇ ಮುಡ್ಬಿಟ್ಟಿವಿ, ಹೊಲ ಆಸ್ತಿ ಬಿಟ್ಟಿವಿ, ಎಲ್ಲ ಬಿಟ್ಟಿವಿ.
ಇಲ್ಲೇ
ನಾವು ಕೂಲಿ ಮಾಡಿ ಬದುಕಾರ, ನಾವು ಕೂಲಿ ಮಾಡಿ ಬದುಕಾರ,
ಈ ತರ ಮಾಡ್ಯಾನ ಸರ್ ಅವನು.
ಮಾಡಿದವ್ರನು ಅವ್ರೇ, ಓಟ್ ಹಾಕ್ಸ್ಕೊಂಡವ್ರನು ಅವ್ರೇ, ಬೀದಿಗೆ ತಳ್ಳಿದವ್ನು ಅವ್ರೇ.
ನಾವು ಕೂಲಿ ಮಾಡಿ ಬದುಕಾರ. ಗಾ ಬಡವರಿಗೆ ಹೊಟ್ಟಿ ಮೇಲೆ ಕಸತ್ತಲ್ಲ, ಅವನ ಧರ್ಮ ಅವನ ಸುತ್ತ ಇಷ್ಟು ಅನ್ಯಾಯದ ದೌರ್ಜನ್ಯ ಮಾಡೋದು ನಮ್ಗೆ ನಡೆಯಲ್ಲ.
ಮುನಿರತ್ನಲಿದ್ದಾನೆ ಇದು ಆಗಿರೋದು.
ಗಾ ನಾವು ಈ ಚಂತನ ಹೋಗಿ ನಿನ್ನಂತರ ಕೂಲಿ ಮಾಡ್ತೀವಿ, ಬರ್ತೀವಿ, ಬದುಕ್ತೀವಿ. ನಾವು ಎಲ್ಲೆಲ್ಲ ಗೂಡಿಯಾಗೆ ಹೆಂಡ್ರ ಮಕ್ಳು ಕರ್ಕೊಂಡು ನಾವು ಊಟ ಅನ್ನದಾನ ಮಾಡ್ಕೊಂಡು ಉಣ್ತೀವಿ. ಮತ್ತು ಇಲ್ಲಿ ಎಲ್ಲಿದ್ದಲ್ಲೇ ಇರಬಾರ್ದು ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಈಗ ಮಕ್ಕಳಿಗೆ ಬಟ್ಟಿಲ್ಲ, ಬರಿಲ್ಲ. ಈಗ ನಾ ಅಲ್ಲ ಟೈಮನ್ನ ಕೊಡ್ಬೇಕಲ್ಲ, ಒಂದು ವಾರ ಟೈಮ್ ಕೊಡ್ಬೇಕು.
ಒಂದಿನ ಟೈಮ್ ಕೇಳಿದ್ರೆ ಕೊಟ್ಟಿಲ್ಲ ಸರ್.
ಮತ್ತು ಆ ಕಡೆಯಿಂದ ಈ ಕಡೆ ಹಚ್ಚಿದ ಮತ್ತು ಏನಿಲ್ಲ, ಮತ್ತು ಹೆಂಗೆ ಮಾಡ್ಬೇಕು?
ವಾರ ಕಾಯಪ್ಪ, ಒಂದಿನ ಟೈಮ್ ಕೇಳಿದ್ರೆ ಕೊಟ್ಟಿಲ್ಲ ಸರ್.
ಇಲ್ಲಿಗೆ ಇಷ್ಟು ವರ್ಷ ಕಾಡವು ನನ್ನ ಬಳಿ. ನಾವು ಬಂದದ್ದು ಇಷ್ಟು ವರ್ಷದಿಂದ. ಮತ್ತು ಬಡವ್ರಿಗೆ ನಮ್ಗೆ ಏನು ಮಾಡಿದ್ವಿ? ಎಲ್ಲ ಆಗ್ಯದ. ನಮ್ಮ ಪೀಣೆ ಏನು ಉದ್ಧಾರ ಆಗ್ಯದ? ನಮ್ಮ ಪೀಣೆ ಏನು ಉದ್ಧಾರ ಆಗ್ಯದ? ಎಲ್ಲ ಜನಕ್ಕೂ ಕೊಟ್ರ ನಮ್ಮ ಜನಕ್ಕೆ ಏನದ? ಬಡವ್ರ ಬಗ್ಗರಿಗೆ ಒಂದು ಮನೆ ಆಗ್ಯದ, ಒಂದು ಮಾರ ಆಗ್ಯದ. ಏನು ಸಹಾಯ ಮಾಡಿದೆ? ಎಲ್ಲೆಲ್ಲ ಮನ ಮನ ಮಾತಾಡಿದೆ. ನಾವು ಮಾತಾಡಿಲ್ಲ. ನಾವು ದುಡ್ಲಾಕ ಬಂದೀವಿ, ಸುಗ್ಗಿ ಮಾಡ್ಲಾಕ ಬಂದೀವಿ. ನಾವು ಸುಗ್ಗಿ ಮಾಡ್ಕೊಂಡು 4 ದಿನ ಹೋಗೋರು ಅಲ್ಲ. ಎಲ್ಲ ಕಿತ್ತಿ ಬಿಸಿ ಹಾಕಿದಿ, ಎಲ್ಲಿ ಹೋಗ್ಬೇಕು ಈ ಮಕ್ಕಳು? ಆದ್ರೆ ಬಿಡು, ನಾವು ಎಲ್ಲನ ಗಂಡಸರ್ ಇರ್ತೀವಿ. ಈ ಹೆಂಗಸರ್ ಎಲ್ಲಿ ಇರ್ಬೇಕು?
ಅದೇ ಅದೇ. ಅಮ್ಮ ಅಮ್ಮ ಏನಂತೀರಿ?
ಸರ್ ಎಲ್ಲ ಓಟ್ ರೆಡಿ ಗೀಟ್ ರೆಡಿ ಮುನಿರತ್ನಗೆ ನಾವು ಹಾಕಿರೋದು ಓಟು.
ಅಮ್ಮ ಮಾತಾಡ್ದ ಬಿಡು. ಎಲ್ಲ ಸರಿ,
ಮುನಿರತ್ನನೇ ನಮಗ್ ಬೀದಿಗೆ ತಳ್ಳಿದ್ದು. ಅವರೇ ಬಂದು ಅವ್ರಿಗೆ ನಾವು ನೋಡು ಸರ್, ನಾವು
ಇಲ್ಲಿದೆ 220, 3ನೇ ಕ್ಲಾಸ್, 2ನೇ block, Peenya BBMP central.
Peenya
Voter ID ಎಲ್ಲ ಕೊಟ್ಟಿಯಾರ ನೀಟಾಗಿ.
ಓಟ್ ಕೊಟ್ಟಾರ ಸರ್, ಅವ್ರು MLA ಕೊಟ್ಟಾರ. ನಮ್ಗೆ ಏನನ್ನ ಸಹಾಯ ಮಾಡಕ್ ಕೊಟ್ಟಾರ ಅವರು?
ನಮ್ಗೆ ಗೊತ್ತಿಲ್ರಿ ಇದು ಮಾಡಿದ ಅವ್ರೇ ಮಾಡಿದ್ರು.
ನಮ್ಗೆ ಏನೋ ಒಂದು ಸಹಾಯ ಮಾಡೋದು ಬೇಡ, ನಮ್ಗೆ ಇರಾಕ್ ಒಂದು ಗೂಡು ಕೇಳ್ತೀವಿ ನಾವು.
ಗೂಡ
ನಮ್ಗೆ ಇರಾಕ್ ಒಂದು ಜಾಗ ಗೂಡು ಕೊಟ್ರು ಅಷ್ಟೇ ಸಾಕು ನಮ್ಗೆ. ಅದನ್ನ ಬಿಟ್ರೆ ನಾವ್ ಏನು ಕೇಳಲ್ಲ. ಆತನ ವಸ್ತ್ರ ಕೇಳಲ್ಲ, ಒಡಿ ಕೇಳಲ್ಲ, ಆತನ ಆಸ್ತಿ ಕೇಳಲ್ಲ, ನಾವು ಹೊಡ್ಕೊಂಡು ಹೋಗಂಗಿಲ್ಲ.
ನಾವು ಇನ್ನೊಂದು ಇನ್ನೊಂದು ಕೇಳಲ್ಲ,
ನಮ್ಗೆ ಇರಾಕ್ ಒಂದ್ ದಿನ ಟೈಮ್ ಯಾಕೆ ಕೊಡ್ಲಿಲ್ಲ ಅಂತ ಅಷ್ಟೇ ನಾವು ಕೇಳೋದು.
ನಮ್ ಗೂಡು ಕೇಳೋದು ಅಷ್ಟೇ.
ಒಂದೇ ಒಂದ್ ದಿನ ನಾವು ಕೆಲ್ಸಕ್ಕೆ ಹೋಗಿ 11 ಗಂಟೆಗೆ ಬಂದಾನ, ಇಲ್ಲಿ ಯಾರು ಇಲ್ಲ, ಇಬ್ಬರೇ ಮೂವರು ಲೇಡೀಸ್ಗಳು ಇದಾರ.
ಎಲ್ಲ ಏರಿ ಇಬ್ಬರಲ್ಲ, ನಮ್ಮ ಏರಿ ಇಬ್ಬರಲ್ಲ.
ಅವ್ರು ಸಣ್ಣಾರು ಹೋಗಿ ಕಾಲ್ ಬಿದ್ದಾರ. ಹೇ ಆಚೆ ನಡೀತೀರ, ನಿಮ್ಗೆ ಕತ್ತಿಗೆ ಹಾಕಿ ತಳ್ಳಂದೆ ಅಂತ ಕೇಳ್ಯಾನ. ಕೇಳಿಂದ ಅವರು ಹೆದ್ರಿಕೊಂಡು ನಮಗೆ ಫೋನ್ ಮಾಡಿದ್ರು ಕೆಲ್ಸಕ್ಕೆ ಹೋದಾರ, ಹಿಂಗಾಗೈತೆ ನೀವು ಬೇಗನ ಬರ್ರಿ ಅಂತ ಕೇಸಿ ಬಂದು, ನಾನು ಯಜಮಾನ್ ಮನುಷ್ಯಳು, ನೀನು ಮಗಳಂತನ ತಿಳ್ಕ, ತಾಯಿ ಅಂತನ ತಿಳ್ಕ, ಒಂದು ತಾಯಿ ಹೊಟ್ಟೆಗೆ ಹುಟ್ಟಿದ್ದು ನೀನು. ನಾವಾಗಿ ನಿನ್ಗೆ ಓಟ್ ಹಾಕಿದ್ರೆ MLA ಆಗಿದ್ದಿ ಸರ್, ನಾವು ಅಲ್ಲಿ ತನಕ ಮಾತಾಡೋಂಥ ಚಾನ್ಸ್ ನಮಗಿಲ್ಲ. ನೀನೀಗ ಮಾತಾಡೋಂಥ ಚಾನ್ಸ್ ನೀ ಕೊಟ್ಟಿದ್ದಿ, ಕೊಟ್ಟದಕ್ಕೆ ನಾವು ಮಾತಾಡ್ತೀವಿ. ಇವತ್ತು ಒಂದಿನ ಟೈಮ್ ಕೊಡು ಸರ್, ನಮ್ಮ ಮಕ್ಕಳು ಮರಿ ತಗೊಂಡು ನಾವು ಬೀದಿಗೆ ಹೋಗ್ತೀವಿ, ನೀನೇನ ಮಾಡೋ ನಿನ್ನ ಜಾಗದಲ್ಲಿ ನಾವು ಜಾಗ ಕೇಳಕ್ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಒಂದಿನ ಟೈಮ್ ಕೊಟ್ಟಿಲ್ಲ ಸರ್. ಮುನಿರತ್ನನ್ನೇ ನಮ್ಗೆ ಟೈಮ್ ಕೊಟ್ಟಿಲ್ಲ.
ಈ munirathna ಇಲ್ಲ ಇದ್ರು ಆ ಟೈಮಲ್ಲಿ.
ಆ ಟೈಮಲ್ಲಿ 2 JCB Munirathna ಮುಂದೆ ನಿಂತಾನೆ ಅದು ಅವರೇ ತಳಿಸಿದ್ದು. ಅದು ವಿಡಿಯೋ ಕೂಡ ನಮ್ಮ ಜನ ಮಾಡ್ಕೊಂಡಾರ, ಮುನಿರತ್ನನೂ ಮಾಡ್ಕೊಂಡಾರ, JCBನೂ ವಿಡಿಯೋ ಮಾಡ್ಕೊಂಡಾರ. ನಮ್ದು ಈ ಪರಿಸ್ಥಿತಿ 3 ದಿನದ ಹೊತ್ತತಿ ನಾವು ಬೀದಿಗೆ ಬೀಳ್ತೀವಿ. ಬೀದಿಗೆ ಹೋಗಾರ ನಮ್ಗೆ ಗೊತ್ತು ತನ್ನ ಹಾಕಿದ್ರೆ ಉಂಟು. ಇವತ್ತಿಗೆ ಇಷ್ಟೊತ್ತಾದ್ರೆ ನಮ್ಗೊಂದು ಟೀ ಬಾಯಿಗಿಲ್ಲ, ಒಂದು ಗುಟಕ್ ನೀರು ಬಾಯಿಗಿಲ್ಲ. ನಾವು ಏನಂತ ಜೀವನ ಮಾಡಿದ್ದಕ್ಕೆ ಓಟ್ ಹಾಕಿ ನಮ್ಗೆ ಏನು ಕೊಟ್ಟ ಪರಿಹಾರ? ನಮ್ಗೆ ಇದನ್ನೇ ಕೊಟ್ಟನ ತಾನೆ, ಇದು ಬಿಟ್ಟು ನಮ್ಗೆ ಬೇರೆದು ಏನು ಕೊಟ್ಟ ಅವನು?
ಚೆಪ್ ಚೆಪ್ ಕೊಡ್ರಿ ನಮ್ಗೆ, ಚೆಪ್ ಚೆಪ್ ಕೊಡ್ರಿ.
ಅವರು ಉದ್ಧಾರಕ್ಕ ಮಾಡ್ಕೊಂಡ್ರು, ನಮ್ದು ಏನ್ ಕೊಟ್ಟ? ನಮ್ಗೆ ಬೀದಿಗೆ ತಳ್ಳಿದ. ನಮ್ಲಿದ್ದ ಅವನೇನು ರಾಜಕೀಯ ಮಾಡಕತ್ತಿದ್ನ, MLA ಆದ್ನ? ನಾನು ಏನು ಹುಟ್ಟುತ್ತಿಲ್ಲ, ತಾಯಿ ಹೊಟ್ಟೆಗೆ ಹುಟ್ಟುತ್ತ ಬರ್ತಾನೆ ಅವತ್ತ MLA ಅದ. ಅದೇ ಬೇಕು ಸರ್ ನಮ್ಗೆ, ನ್ಯಾಯ ಬೇಕು, ನಮ್ಗೆ ಅದೇ ಬೇಕು, ನಮ್ಗೆ ಇರಕ್ ಜಾಗ ಬೇಕು.
ಜನರಿಂದ ಬಂದ.
ಹಾಂ.
ಏನ್ ಜನರು ಬಿಟ್ಟು ಬೇರೆ
ಊರಲ್ಲಿ ಏನಾದ್ರು ಜಮೀನ್ ಏನಾದ್ರು ಇತ್ತೆ ನಮ್ಮ?
ಏನಿಲ್ಲ ಸರ್. ಆ ಜಮೀನ್ ಇದ್ರೆ ನೀವು ಬೆಂಗಳೂರಿಗೆ ಯಾಕೆ ಬರಮ್ ನಾವು?
ಯಾವ ಜಮೀನು ನಾವೇ ಬರ್ತೀವಿ ಇಲ್ಲಿ ದುಡ್ಡಕ್ಕೆ.
ಏನು ಒಂದು ನಮ್ಗೆ ಇಲ್ದಕ್ಕನೆ ನಾವು ಇಲ್ಲಿ ಊರು ಬಿಟ್ಟು ಬಂದ್ರೆ ನಾವು ಒಂದು ಜೀವನ ಮಾಡ್ತೀವಿ ಅಂತ ನಾವು ಬಂದೀವಿ ಸರ್.
ನಮ್ಗೆ ಒಂದು ಎಕರೆ ಇಲ್ಲ, ಒಂದು ಗುಂಟಿ ಇಲ್ಲ ಹೊಲ, ಒಂದು ಗುಂಟಿ ಇಲ್ಲ.
ಅದು ಬಿಟ್ರೆ ನಮ್ಗೆ ಏನೂ ಇಲ್ಲ, ಯಾವ ಜಮೀನಿಲ್ಲ, ಎಂಥದ್ದು ಇಲ್ಲ.
ನಿಮ್ಮ ಹೆಸರಲ್ಲಿ ತುಂಡು ಭೂಮಿ ಇಲ್ಲ,
ಎಂಥದ್ದು ಇಲ್ಲ ಸರ್. ನಮ್ಗೆ ಆ ತುಂಡು ಭೂಮಿ, ಆ ತುಂಡು ಇದು ಏನಾನ ಇದ್ರೆ ನಾವ್ ಯಾಕೆ ಇದು ಮಾಡೋಣ ಸರ್?
ಇದು ಬೋಗಣಿ ನೋಡ್ರಿ,
ಅಲ್ಲ ಬಂದವ್ರಿ ಈ ತರ ಒಪ್ಪಿಗೆ ಅಂತಂದ್ರೆ ಒಪ್ಪಿಗೆ ಹೇಳಿ, ಈ ತರ ಮಾಡ್ತಾರ.
ದಿನ ಅನ್ನ ಸರ್ ಮಾಡಿಟ್ಟು ಪಾತ್ರಿ ಬೀದಿಗೆ ತಳ್ಳ್ಯಾರ ಅವ್ರು.
ಇಂಥ ಹೊಡೆದಾಕಿದ ಮೇಲೆ ಮತ್ತೆ ಏನ್ ಮಾಡ್ಕೊಂಡ್ ತಿನ್ನೋದು ಏನು ಈಗ ಮಾಡ್ಕೊಂಡ್ ತಿನ್ನೋದು ಏನ್ ಮಾಡ್ಬೇಕು?
ದಿನ ಅನ್ನ ಅನ್ನ ಮಾಡಿಟ್ಟದ್ದು ಮಕ್ಕಳಿಗೆ ಅಂತ, ಅದು ಸಮೇತ ಮಕ್ಕಳ ಬಾಯಾಗ ಮಣ್ಣಾಕಿ ಹೋಗ್ಯಾನ ಸರ್ ಅವರು.
ಅಲ್ಲ, ಇದು ಮಾಡ್ಕೊಂಡ್ ತಿನ್ನೋದು ಏನ್ ಮಾಡ್ಬೇಕು ನಾವು? ಇದ್ರಾಗೆ ತಿನ್ನೋದು ನಾವು.
ಊಟ ಮಾಡೋದು ಈ ತರ
ಅದು ಮಾಡಂತ ಏನು ಕಾರಣ ಇತ್ತು? ನಾವೇನಂತಂದು ಕಿತ್ಕೊಳಕ್ ನಿಂತಿದ್ದೀವಿ? ಅದನ್ನೇ ನಮ್ಗೆ ಅಗ್ರಿಮೆಂಟ್ ಮಾಡಂತ ನಿಂತಿದ್ದೀವಿ ನಾವು.
ಅಲ್ಲ, ಇದ್ರಾಗೆ ನಾವು ತಿನ್ನೋದು.
ನಮ್ಗೆ ಒಂದಿನ ಟೈಮ್ ಕೊಡ್ಲಿಲ್ಲಲ್ಲ ಸರ್ ಅವರು. ಅವ್ರು MLA ಆಗಿ ನಮ್ಗೆ ಏನ್ ಮಾಡಿದ್ರು ಆಧಾರ ಅವರು?
ಅಲ್ಲಿ ಎಕರೆ ಗುಂಟು ನಾಲ್ಕು ಬರ್ಬೋದು, ಅಲ್ಲೇ ಇರ್ತೀವಿ ಹೊರಗೆ.
ನಮ್ಗೆ ಏನು ಅಂತ ಆಧಾರ ಇಲ್ದಕ್ಕ ನಾವು ಬಂದ್ ನಿಂತಲ್ಲಿ ಭಿಕ್ಷೆ ಬೇಡಕತ್ತೀವಿ ನಾವು. ಅದು ಇತ್ತಂದ್ರೆ ನಾವ್ ಯಾಕೆ ಬರಮ್ ಸರ್ ಊರ್ ಬಿಟ್ಟು ಊರು? ಪಾಪ ನೀವು ಬಂದಿರಿ ಬಡ ಜನ, ನಿಮ್ಗೆ ಓಟ್ ರೆಡಿ ಮಾಡಿ ಕೊಡ್ತೀವಿ, ನೀವು ಓಟ್ ಹಾಕ್ರಿ, ನಿಮ್ಗೆ ನಾವು ಸಹಾಯ ಮಾಡ್ತೀವಿ ಅಂತ ಇದೇ ಸಹಾಯ ಮಾಡಿದ್ರು ಸರ್. ನಮ್ಗೆ ಗೊತ್ತಾಗ್ಲಿಲ್ಲ.
ಎಲ್ಲ ರೊಕ್ಕ ಬಂದೇ ಇಲ್ಲಿಗೆ ಬಂದು ನಿಂತದ.
ನಾವ್ ಯಾಕ ದೊಡ್ಡವ್ರ ಸಂಘದಲ್ಲಿ ನಾವ್ ಇದ್ರ ಏನೋ ಒಂದು ನಮ್ಗೆ ಸಿಗ್ಬೋದು ಅಂತ ನಾವು ಆಸೆಕ ಸಿಗ ಬಿದ್ದೀವಿ. ಲಾಸ್ಟಿಗೆ ಕಾಲಿಲ್ಲಿ ತಳ್ಳಿ ಹೋಗ್ಬಿಟ್ಟ ಸರ್ ಅವ್ರು. MLAನೇ ಬಂದಿದ್ರು. MLA ಆದದ್ದೇನಂತ ತಾಯಿ ಹೊಟ್ಟೆಗ್ಲಿದ್ದ ಬೀಳ್ತಾನೆ ಅಂತ MLA ಆಗಿಲ್ಲ, ನಮ್ಮಲ್ಲಿದ್ದಾನೆ ಅವ್ರು MLA ಆದ್ದು.
ಅಯ್ಯವ್ವ, ಏನವ ನಮ್ಮನಿಂದ MLA ಏನ, ನಮ್ಮನಿಂದ
ಶಾಸಕ ಅವನಿಂದ ನಾವು ಶಾಸಕ ಆಗಿಲ್ಲ, ನಾವು ಅವನಿಂದ ನಾವು ಶಾಸಕ ಆಗಿಲ್ಲ, ನಮ್ಮಿಂದ ಅವನು ಶಾಸಕ.
ಹಾ,
ನಾನಾಗಿ ಓಟ್ ಹಾಕಿರ ಅವ್ನು ಗೆಲ್ಯಾನ.
ಮತ್ತೆ
ಈ ತರ ಇದೆ ನಮ್ಮ ಬಲ್ಲಿ, ನಮ್ಗೆ ಈ ತರ ಮೋಸ ಮಾಡ್ಯಾನ, ಅವ್ನು ಉದ್ಧಾರ ಆಗಲ್ಲ, ಲೈಫಲ್ಲಿ ಉದ್ಧಾರ ಆಗಲ್ಲ. ನಮ್ಗೆ ತ್ರಾಸ ಸಿಕ್ಯಾನಂತಂದ್ರ ಅದೇನದ ನೋಡು, ಒಳ್ಳೇದಾಗಲ್ಲ ಅವನಿಗೆ.
ಅವ ನಮ್ಮಂತ ಉಸುರು ಏಳು ಜಲಮುಖ ಇರ್ತದ, ಏಳು ಜಲಮುಖ.
ಹಾ,
ನಮ್ಮಂತ ಉಸುರು, ಬಡವ್ರು ಉಸುರು ಇದು ಬೋಗಣಿ ನಾವು ಕೆತ್ಕೊಂಡು ತಿನ್ನೋರು, ನಿನ್ನಂತ ಕೂಲಿ ಮಾಡ್ಕೊಂಡು ತಿನ್ನೋರು ತಿನ್ನೋದು. ಮತ್ತು ನಮ್ಮಂತ ಉಸುರು ಏಳು ಜಲಮುಖ ಇರ್ತದ, ಏಳು ಜಲಮುಖ. ಅವನು ಉದ್ಧಾರಣ ಆಗಲ್ಲ, ಅವನ ಬೋಗಣಿ ಇದೇ ಸಿಗ್ತದೆ, ಇದೇ ಸಿಗ್ತದೆ, ಇದೇ ತೋಪರಿ ಸಿಗ್ತದೆ.
ಅವನ ಮಕ್ಳಿಗೆ ಒಳ್ಳೇದಾಗಲ್ಲ, ಅವ್ನಿಗೆ ಒಳ್ಳೇದಾಗಲ್ಲ. ಹೋಗ ಅವ್ನು ನಾಯಿ ಸುಳ ಮಗ ಅದೇನ ತಂಬ.
ಒಂದು ಕಡೆ ಇದು ಈ ಜನರ ಗೋಳು, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೋಡ್ತಾ ಇದ್ರಿ. ಮತ್ತೊಂದು ಕಡೆ ನಮ್ಮ ದೇಶದ ದುರಂತ ಏನಪ್ಪಾ ಅಂದ್ರೆ, ನಮ್ಮನ್ನ ಆಳುವಂತಹ ಶಾಸಕರು, ನಮ್ಮನ್ನ ಆಳುವಂತಹ ಸಂಸದರು, ಸಚಿವರು ಪ್ರತಿಯೊಬ್ಬರ ಬಳಿ 20 ಎಕರೆ, 30 ಎಕರೆ, ನೂರಾರು ಎಕರೆ ಜಮೀನಿದೆ. ಕಂಡ ಕಂಡವರ ಜಮೀನಿನ ಮೇಲೂ ಕೂಡ ಕಣ್ಣು ಹಾಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿಯ ದುರಂತ ನೋಡಿ, ಇವರೆಲ್ಲರೂ ಕೂಡ ನಮ್ಮವರೇ, ನಮ್ಮ ಕರ್ನಾಟಕದವರು, ನಮ್ಮ ಉತ್ತರ ಕರ್ನಾಟಕ ಭಾಗದವರು ದುಡಿಯೋದಿಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದಾರೆ. ಆದ್ರೆ ಇವರ ಹೆಸರಲ್ಲಿ ತುಂಡು ಜಮೀನಿಲ್ಲ, ಇವರಿಗೆ ತುಂಡು ಜಮೀನಿನ ಹಕ್ಕು ಕೂಡ ಇಲ್ಲ. ವೋಟರ್ ID ಇದೆ, ನಮ್ಮ ರಾಜ್ಯದವರು ಅಂತ ಐಡೆಂಟಿಟಿ ಇದೆ, ನಮ್ಮ ರಾಜ್ಯದವರು ಅಂತ ಕರೆಸ್ಕೊಳ್ತಾರೆ, ನಮ್ಮ ನಾಡಿನಲ್ಲೇ ಹುಟ್ಟಿದ್ದಾರೆ, ನಮ್ಮ ನಾಡಿನಲ್ಲೇ ಬೆಳೀತಿದ್ದಾರೆ, ನಮ್ಮ ನಾಡಿನಲ್ಲೇ ಕೆಲಸ ಮಾಡ್ತಿದ್ದಾರೆ. ಅದರ ದುರಂತ ಅಂದ್ರೆ ಒಂದು ತುಂಡು ಜಮೀನಿಲ್ಲ. ಏನೋ ಬದುಕನ್ನ ಕಟ್ಕೊಳ್ಬೇಕು ಅಂತ ಬೆಂಗಳೂರಿಗೆ ಬಂದು ಇಲ್ಲೆಲ್ಲೋ ಒಂದು ಸರ್ಕಾರಿ ಜಾಗದಲ್ಲಿ ಶೆಡ್ ಅನ್ನ ಹಾಕೊಂಡ್ರೆ munirathna ಅಂತ ಶಾಸಕರು ದರ್ಪವನ್ನ ತೋರಿ ಅದನ್ನು ಕೂಡ ಕಿತ್ತು ಹಾಕಿಬಿಟ್ಟಿದ್ದಾರೆ.
ಈ ಬಡವರಿಗೆ ನ್ಯಾಯ ಸಿಗಲೇಬೇಕು. ರಾಜ್ಯದ ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಲೇಬೇಕು. ನಾನು ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊಳ್ಳೋದೇ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇರುತ್ತೆ, ಫೇಸ್ಬುಕ್ ಪೇಜ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಅಥವಾ ಇನ್ನೊಂದು ಯಾವುದೋ ಇರುತ್ತೆ. ದಯವಿಟ್ಟು ಇಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡಿ. ಬರೀ ಬಿಗ್ ಬಾಸ್ ಅಲ್ಲಿ ಅವ್ನು ಗೆಲ್ತಾನೆ, ಬಿಗ್ ಬಾಸ್ ಅಲ್ಲಿ ಇವನು ಗೆಲ್ತಾನೆ, ಇನ್ಯಾನೋ ರಿಯಾಲಿಟಿ ಶೋ ಅವ್ನು ಗೆಲ್ತಾನೆ, ಇನ್ಯಾವುದೋ ಸಿನಿಮಾ ಹಿಟ್ ಆಯ್ತು, ಇನ್ಯಾವನೋ ಹೀರೋ ಹೀಗಾದ, ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡಿ. ಅದೆಲ್ಲವನ್ನು ಕೂಡ ಬಿಟ್ಟು ಈ ಬಡವರ ಪರವಾಗಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕಾಗಿದೆ. ಯಾರೋ ತಮಿಳುನಾಡಿಂದಲೋ ಆಂಧ್ರ ಪ್ರದೇಶದಿಂದಲೋ ಕೇರಳದಿಂದಲೋ ಬಂದಂಥವ್ರಲ್ಲ, ನಮ್ಮ ಉತ್ತರ ಕರ್ನಾಟಕದವರು, ಯಾದಗಿರಿ, ಕಲಬುರಗಿ ಆ ಸುತ್ತಮುತ್ತ ಭಾಗದಿಂದ ಬಂದು ಇಲ್ಲಿ ಬದುಕನ್ನ ಕಟ್ಕೊಳ್ತಾ ಇರುವಂತವ್ರು. ಬಂಧುಗಳೇ, ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಮುಂದುವರಿಯುತ್ತೆ ನಮ್ಮ ಈ ವಿಡಿಯೋ ಸರಣಿ. ಧನ್ಯವಾದ, thank you.